Hello friends, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಸೊ ಇವತ್ತು ನೋಡ್ರಿ, ನಿಮ್ಮೆಲ್ಲರ ಜೊತೆ ಒಂದು ಡೈಲಿ ವ್ಲಾಗ್ನ ಶೇರ್ ಮಾಡ್ಕೊಳತ್ತೀನಿ. ಭಾಳ ದಿನ ಆಗಿತ್ತು ಶೇರ್ ಮಾಡ್ಕೊಂಡಿದ್ದಿಲ್ಲ. ಆ್ಯಂಡ್ ಇನ್ನೊಂದು ಖುಷಿ ವಿಚಾರ ಏನಂದರೆ ಇವತ್ತಿನ ದಿನ ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ ನನಗೆ ಇವಾಗ ಫಸ್ಟ್ ಪೇಮೆಂಟ್ ಬಂದೈತಿ, ಯೂಟ್ಯೂಬ್ ಪೇಮೆಂಟ್. ಸೊ ಆ್ಯಕ್ಚುಲಿ ಬಂದೇ ಭಾಳ ದಿನ ಆಗಿತ್ತು, ಒಂದು ಹದಿನೈದು ದಿನ ಆಗಿರ್ಬೋದು ನೋಡ್ರಿ ಬಂದು. ಬಟ್ ನಮಗೆ ಗೊತ್ತಾಗಿಲ್ಲ ಬಂದೈತೆ ಅಂತೇಳಿ, ಎಲ್ಲೋ ಹೋಲ್ಡ್ ಆಗಿರ್ಬೋದು ಅಂದ್ಕೊಂಡಿದ್ದೆ. ಬಟ್ ಈಗ ಒಂದು ನಾಲ್ಕು ದಿವಸದಿಂದ ಚೆಕ್ ಮಾಡಿ ನೋಡಿದಾಗ ಗೊತ್ತಾಗೈತಿ ನನಗೆ ಯೂಟ್ಯೂಬ್ ಪೇಮೆಂಟ್ ಬಂದೈತಿ ಅಂತ ಹೇಳಿ. ಸೊ ಭಾಳ ಖುಷಿ ದಿನ ನೋಡ್ರಿ ಇವತ್ತಿನ ದಿನ. ನಿಮ್ಮೆಲ್ಲರದು ಸಪೋರ್ಟಿಂದ ನಾನು ಫಸ್ಟ್ ಪೇಮೆಂಟ್ ತೊಗೊಂಡೆ ಫೈನಲಿ. ಭಾಳಷ್ಟು ಜನ ಕೇಳ್ತಿದ್ರಿ ಪೇಮೆಂಟ್ ಬಂದೈತೇನೋ ಬಂದೈತೇನಂತ. ಸೊ ಇವಾಗ ಬಂದೈತೆ ನೋಡ್ರಿ. ಎಷ್ಟು ಬಂದೈತಿ ಏನು ಎಲ್ಲ ಪ್ರತಿಯೊಂದನ್ನು ನಿಮ್ಗೆ ಇವತ್ತಿನ ದಿನ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ, ಆಮೇಲೆ ಎಲ್ಲ ಹೇಳ್ತೀನಿ. ಆಮೇಲೆ ನಂದು ಯೂಟ್ಯೂಬ್ ಜರ್ನಿ ಬಗ್ಗೆನೂ ಒಂದು ಸ್ವಲ್ಪ ಹೇಳ್ತೀನಂತೆ. ಈಗ ಬರ್ರಿ, ಹಾಗಾಗಿ ಇವತ್ತಿನ ದಿನ ಏನೇನಾಗ್ತದೆ ಎಲ್ಲ ಶೇರ್ ಮಾಡ್ಕೋತೀನಿ. ಈಗ ಬೆಳಗ್ಗೆ ಎಲ್ಲ ಕೆಲಸ ಆಗೈತೆ ನೋಡ್ರಿ. ಆಮೇಲೆ ಇವತ್ತು ಶುಕ್ರವಾರ ಐತಿ. ಸೊ ನನ್ನ ಯೂಟ್ಯೂಬ್ ಪೇಮೆಂಟ್ ಬಂದಿದ್ದಕ್ಕೆ ಯಾವುದೇ ಒಂದು ಏನೇ ಈ ಥರ ಖುಷಿ ವಿಚಾರ ಇದ್ರೂ ದೇವರಿಂದನೇ ಶುರು ಮಾಡ್ತೀವಿ ನಾವಂತರೂ. ಸೊ ಹಂಗಾಗಿ ಇವತ್ತು ಹೆಂಗೂ ಶುಕ್ರವಾರ ಐತಿ. ಆಮೇಲೆ ಇವತ್ತು ನನ್ನ ಮಗ ಹುಟ್ಟಿದ್ದ ದಿನಾನು, ಅಂದ್ರೆ ಶುಕ್ರವಾರ ಹುಟ್ಟ್ಯಾನ ಅವನು. ಸೊ ಹಂಗಾಗಿ ಶುಕ್ರವಾರ ಐತೆ ಅಂತ ಹೇಳಿ ನನ್ನ ಮಗನ ಹೆಸರ ಮೇಲೆ ಇವತ್ತು ನನ್ನ ಯೂಟ್ಯೂಬ್ ಪೇಮೆಂಟ್ ಬಂದಿದ್ದಕ್ಕೆ ಅಂಬಾಭವಾನಿ ಗುಡಿ ಒಳಗೆ ಅಭಿಷೇಕ ಕೊಟ್ಟಿವ್ರಿ, ನಮ್ಮ ಮನೆ ದೇವರ ಅಂಬಾಭವಾನಿ. ಸೊ ಹಂಗಾಗಿ ಇಲ್ಲಿ ಶಾಹುನಗರ ಅಂಬಾಭವಾನಿಗೆ ಹೋಗಿ ನಮ್ಮ ಮನೆಯವ್ರು ನಿನ್ನೆ ಅಭಿಷೇಕ ಮಾಡಕ್ಕೆ ಕೊಟ್ಟು ಬಂದಾರ. ಇವತ್ತು ಅವನ ಹೆಸರ ಮೇಲೆ ಅಭಿಷೇಕ ಮಾಡತ್ತೀನಿ. <laughs> ಸೊ ಅವನ ಕಾಲ್ಗುಣದಿಂದ ಆಮೇಲೆ ನಿಮ್ಮೆಲ್ಲರ ಪ್ರೀತಿಯಿಂದ ನನಗೆ ಇವತ್ತು ಫೈನಲಿ ಯೂಟ್ಯೂಬ್ ಪೇಮೆಂಟ್ ಬಂದೈತಿ. ಬರೀ ಎಷ್ಟು ಬಂದೈತಿ ಅಂತ ಹಾಗೆ ಆಮೇಲೆ ಶೇರ್ ಮಾಡ್ಕೋತೀನಿ. ಈಗ ಪೂಜೆ ಮಾಡೋದೈತ್ರಿ. ಪೂಜೆ ಮಾಡೋಕ್ಕಿಂತ ಮೊದಲು ಇವತ್ತು ಚಲೋ ದೇ ಅಂದ್ರೆ ಅಭಿಷೇಕ ಮಾಡಿಸೈತಿ, ಆಮೇಲೆ ಯೂಟ್ಯೂಬ್ ಪೇಮೆಂಟ್ನೂ ಬಂದೈತಿ ಅಂತೇಳಿ ಏನಾದರೂ ಬಾಯಿ ಸಿಹಿ ಮಾಡ್ಕೋಬೇಕಲ್ಲ, ಹಾಗಾಗಿ ಮನೆಯೊಳಗೆ ಶಾವ್ಗೆ ಪಾಯಸ ಮಾಡಾಕತ್ತೀನಿ. ಸೊ ಖುಷಿ ವಿಚಾರ ಅಂಥೇಳಿ ಸೊ ಸ್ವೀಟ್ ಮಾಡಾಕತ್ತೀನಿ ಶಾವ್ಗೆ ಪಾಯಸ. ಬರ್ರಿ. ಆಮೇಲೆ ನಮ್ಮ ಮನೆಯವ್ರು ನೋಡಿ ಈಗ ಇದಕ್ಕೆ ಹೋಗ್ಯಾರಿ ಅಂಬಾಭವಾನಿ ಗುಡಿಗೆ, ಇದು ತೊಗೊಂಬರಾಕ, ಅಭಿಷೇಕ ತೊಗೊಂಬರಾಕ. ಸೊ ಅಭಿಷೇಕ ತೊಗೊಂಬಂದು ಅವ್ರು ಆಫೀಸ್ಗೆ ಹೋಗೋರ್ದಾರ, ಹಾಗಾಗಿ ಅವ್ರಿಗೆ ನಾಷ್ಟ ಮಾಡಬೇಕು ಅವಲಕ್ಕಿ, ಮತ್ತು ಈ ಕಡೆ ಶಾವ್ಗೆ ಪಾಯಸನೂ ಮಾಡಬೇಕು. ಆಮೇಲೆ ಪೂಜೆ ಮಾಡ್ತೀನಿ. ಬರ್ರಿ, ಪಟ ಪಟ ಎಲ್ಲ ಕೆಲಸ ಮಾಡಿ ಪೂಜೆ ಮಾಡ್ತೀನಿ. ನಮ್ಮ ಹೀರೋ ಪಾಪ ಹಾಯ್ ಮಾಡು, ಹಾಯ್ ಫ್ರೆಂಡ್ಸನ್ನು, ಹಾಯ್ ಫ್ರೆಂಡ್ಸನ್ನು ಮನೋಗ್ತೀನಿ ಆತನ್ರಿ ಅವ. ಸ್ನಾನ ಅದೆಲ್ಲ ಆಗೈತ್ರಿ ಒಂದು ಜಳಕ ಅದು. ಸೊ ಈಗ ನನ್ನ ಕೆಲಸ ಮಾಡ್ತೀನಿ. ಇವ್ ನೋಡ್ರಿ ಗಾಡಿ ಬಿಡೋ ಜಾಗ ನೋಡ್ರಿ, ಇಲ್ಲಿ ಚಂತನ ಅಡುಗೆ ಮನೆಗೆ ತಂದಿಡ್ತಾನೆ. ಈಗ ಪೂಜೆ ಮಾಡಬೇಕು, ಅದಕ್ಕಿಂತ ಮೊದಲು ಬರ್ರಿ ಈಗ ಶಾವ್ಗೆ ಪಾಯಸ ಅವಲಕ್ಕಿ ಮಾಡಿಡ್ತೀನಿ.
ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಅಂದ್ರೆ ಎಲ್ಲರಿಗೂ ಖುಷಿನೇ ನೋಡ್ರಿ. ಅದೇ ಥರ ನನಗೂ ಇವತ್ತು ಭಾಳ ಖುಷಿ ಆಗೈತಿ. ನಾನು ಇವತ್ತು ಯೂಟ್ಯೂಬಿಂದ ಸಂಪಾದನೆ ಮಾಡೋ ಹಂಗಾದೆ ಅಂತೇಳಿ. ಸೊ ಫೈನಲಿ ಇವತ್ತು ಯೂಟ್ಯೂಬ್ ಪೇಮೆಂಟ್ ನಾನು ರಿಸೀವ್ ಮಾಡ್ಕೊಂಡಿನಿ. ಎಷ್ಟು ಬಂದೈತಿ ಏನು ಅಂಥೇಳಿ ನಾನು ಪ್ರತಿಯೊಂದನ್ನು ಈಗ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ. ಆಮೇಲೆ ನನ್ನ ಯೂಟ್ಯೂಬ್ ಜರ್ನಿ ಬಗ್ಗೆನೂ ಒಂದು ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗಾಗಿ ನೀವು ಸ್ಕಿಪ್ ಮಾಡಲಾರ್ದೆ ವಿಡಿಯೋ ನೋಡ್ರಿ. ಯಾವುದೇ ಒಂದು ಖುಷಿ ವಿಚಾರ ಇದ್ರೂ ಸಿಹಿ ಮಾಡ್ಬೇಕಲ್ರಿ. ಹಾಗಾಗಿ ನಾನು ಶಾವ್ಗೆ ಪಾಯಸ ಮಾಡಾಕತ್ತೀನಿ. ಆಮೇಲೆ ಈ ಕಡೆ ಅವಲಕ್ಕಿನೂ ಮಾಡ್ಕೋಬೇಕು ನೋಡ್ರಿ. ನಮ್ಮ ಮನೆಯವ್ರಿಗೆ ಅಭಿಷೇಕ್ ತರಕ್ಕೆ ಹೋಗ್ಯಾರ. ಸೊ ಗುಡಿಗೆ ಹೋಗಿ ಬಂದ್ಮೇಲೆ ಅವರು ನಾಷ್ಟ ಮಾಡಿ ಆಫೀಸ್ಗೆ ಹೋಗ್ತಾರ. ಹಾಗಾಗಿ ಎರಡು ಅವಲಕ್ಕಿ ಆಯಿತು ಮತ್ತು ಶಾವ್ಗೆ ಪಾಯಸ ಮಾಡಿ ಇಟ್ಬಿಡ್ತೀನಿ. ಅವರು ನನಗೂ ಕರ್ಕೊಂಡು ಹೋಗೋರಿದ್ದರು, ಬಟ್ ನಂದು ಮನ್ಯಾನ ಜಲ್ದಿ ಕೆಲಸನೇ ಮುಗಿಯಂಗಿಲ್ಲ. ಹಾಗಾಗಿ ಅವ್ರೊಬ್ಬರೇ ಹೋಗಿ ಬರ್ರಿ ನೀವು, ಸಂಜೆಗೆ ನೋಡೋಣ ಹೋಗೋದಾದ್ರೆ ಕರ್ಕೊಂಡು ಹೋಗಾಕತ್ರಂದೆ. ಸೊ ಅವ್ರಷ್ಟೇ ಹೋಗಿ ಈಗ ಅಭಿಷೇಕ್ ತರಕ್ಕೆ ಹೋಗ್ಯಾರ. ಇಲ್ಲಿ ನೋಡ್ರಿ, ಶಾವ್ಗೆ ಪಾಯಸ ಮಾಡುವಾಗ ನಾವು ತುಪ್ಪದಾಗ ಹುರ್ಕೋತೀವಿ ಫಸ್ಟ್ ಶಾವ್ಗೆ ಪಾಯಸ. ಎಲ್ಲರೂ ಇದೇ ಥರ ಮಾಡ್ತಾರೆ, ಬಟ್ ನಾ ಮಾಡುವೆ ನಿಮ್ಗೆ ಹೇಳ್ಕೊಡತ್ತೀನಿ. ಶಾವ್ಗೆ ಪಾಯಸ ತುಪ್ಪದಾಗ ಹುರ್ಕೊಂಡು ಈಗ ಇವು ಗೋಡಂಬಿ, ಮನುಕ, ಆಮೇಲೆ ಪಿಸ್ತಾ ನೋಡ್ರಿ, ಒಂದು ನಾಲ್ಕೈದು ಆರು ಪಿಸ್ತಾ ತೊಗೊಂಡು ಮೂರು ಸಣ್ಣಗೆ ಜಜ್ಕೋಬೇಕ್ರಿ. ಸ್ವಲ್ಪ ಪೂರ್ತಿ ಸ್ವಲ್ಪ ಪುಡಿ ಅರ್ಧಂಬರ್ಧ ಪುಡಿ ಆಗಂಗೆ ಜಜ್ಕೋಬೇಕು. ಹಂಗೆ ಜಜ್ಕೊಂಡ್ವಿ ಅಂದ್ರೆ ಫುಲ್ ಫ್ಲೇವರ್ ಬಿಡ್ತದ್ರಿ ನಾವು ತುಪ್ಪದಾಗ ಹಾಕಾನ. ಒಬ್ಬೊಬ್ರು ಏನು ಮಾಡ್ತಾರಂದ್ರೆ ಒಂದ್ರಾಗ ಎರಡು ಮಾಡ್ಕೋತಾರ. ಅಷ್ಟು ಮಾ ಹಂಗೆ ಮಾಡ್ಕೊಂಡ್ರೆ ಅದು ಫ್ಲೇವರ್ ಬಿಡಲ್ರಿ, ಅಷ್ಟೊಂದು ಪಾಯಸನೂ ಚಲೋ ಆಗಲ್ಲ ಟೇಸ್ಟ್. ಹಾಗಾಗಿ ಜಜ್ಕೊಂಡು ಹಾಕೊಂಡ್ವಿ ಅಂದ್ರೆ ಮಸ್ತ್ ಫ್ಲೇವರ್ ಬಿಡ್ತದ್ರಿ. ಸೊ ನಾ ತುಪ್ಪನ್ಯಾಗ ತುಪ್ಪ ಬಿಸಿ ಮಾಡಕ್ಕಿಟ್ಟು ಅದ್ರಾಗ ಅವೇನು ಜಜ್ಕೊಂಡಿದ್ವಲ್ಲ ಅವೆಲ್ಲ ಹಾಕೊಂಡು ಕೆಂಪಾಗುತನ ಕರ್ಕೊಂಡು ಹಾಲು ಹಾಕ್ಬೇಕು ನೋಡ್ರಿ. ಜಾಸ್ತಿ ನಾನು ಹಾಲು ಹಾಕಿ ಮಾಡ್ತೀನಿ, ನೀರು ಸ್ವಲ್ಪ ಹಾಕ್ತೀನಿ ಅಷ್ಟೆ. ಸೊ ಹಾಲು ಹಾಕಿ ನಮ್ಗೆ ಎಷ್ಟು ಸಕ್ರೆ ಬೇಕಲ್ಲ ಅಷ್ಟು ಸಕ್ರೆ ಹಾಕ್ಕೊಂಡು ತು ಏನದು ಏಲಕ್ಕಿ ಪುಡಿ ಹಾಕಿ ಕುದಿ ಬರಾನ ಶಾವ್ಗೆ ಹಾಕ್ಬಿಡ್ತೀನಿ. ಸೊ ನಾ ಈ ರೀತಿಯಾಗಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ.
ನೋಡ್ರಿ, ಇಲ್ಲಿ ಶಾವ್ಗೆ ಪಾಯ್ಸಕ್ಕೆ ಎಲ್ಲ ರೆಡಿ ಮಾಡಿ ಕುದಿಯಕ್ಕೆ ಇಟ್ಟೀನಿ. ಇದಾಗನ ಶಾವ್ಗೆ ಅಷ್ಟು ಹಾಕಿದ್ರೆ ಆಯಿತು. ಸೊ ಇಲ್ಲಿ ಶಾವ್ಗಿನೂ ಹುರಿದಿಟ್ಟಿನಿ ತುಪ್ಪದಾಗ. ಆಮೇಲೆ ಇಲ್ಲಿ ನೋಡ್ರಿ, ಅವಲಕ್ಕಿನೂ ರೆಡಿ ಮಾಡಿ ನಮ್ಮ ಮನೆಯವರು ಅಭಿಷೇಕ್ ತರಕ್ಕೆ ಹೋಗ್ಯಾರ ಅಂಬಾಭವಾನಿ ಗುಡಿಗೆ. ಸೊ ಅಭಿಷೇಕ ಕೊಟ್ಟಿವೆಲ್ಲ ತೊಗೊಂಬರಕ್ಕೆ ಹೋಗ್ಯಾರ. ಬರಾನ ನಾಷ್ಟ ಮಾಡ್ತಾರ ಅವ್ರು ಅವಲಕ್ಕಿ. ಈಗ ಬರ್ರಿ ಪಟ ಪಟ ಪೂಜೆ ಮಾಡ್ಬೇಕು ಈಗ. ಅವರು ಹೋಗೋರು ಅದಾರ ಅಂತೇಳಿ ನಾಷ್ಟ ಮಾಡಿ ಈ ಕಡೆ ಶಾವ್ಗೆ ಪಾಯಸನೂ ಮಾಡಿಬಿಟ್ಟೆನ, ಯಾಕಂದ್ರೆ ಪೂಜೆ ಆಗುತ್ತೆ ಶಾವ್ಗೆ ಪಾಯಸ ಆರ್ತದ ಅಂತ ಹೇಳಿ. ಸೊ ಈಗ ಪೂಜೆ ಮಾಡ್ತೀನಿ ಬರ್ರಿ, ಪಟ ಪಟ ಪೂಜೆ ಮಾಡೋನು.
ಇವಾಗ ಪೂಜೆ ಮಾಡ್ಕೊಳಕತ್ತೀನಿ. ನಮ್ಮ ಏನು ದೇವ್ರ ಮೂರ್ತಿಗಳು ಭಾಳ ಇಲ್ಲ ನೋಡ್ರಿ, ಸ್ವಲ್ಪ ಅದಾವ. ದಿನಾಲು ಪೂಜೆ ಮಾಡ್ತೀನಿ, ಬಟ್ ಇವತ್ತು ಮಾಡೋ ಪೂಜೆ ಭಾಳ ಸ್ಪೆಷಲ್ ನೋಡ್ರಿ. ದೇವ್ರ ಆಶೀರ್ವಾದ ಆಮೇಲೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನನ್ಗೆ ಯೂಟ್ಯೂಬ್ ಪೇಮೆಂಟ್ ಬಂದೈತಿ ಅಂತ ಹೇಳಿ ಖುಷಿಯಿಂದ ಪೂಜೆ ಮಾಡಾತೀನಿ. ದೇವ್ರ ಕಡೆ ಬೇಡ್ಕೋತ ಹಾಗೆ ಕೇಳ್ಕೋತ ಇದೇ ಥರ ತಿಂಗಳ ಪೇಮೆಂಟ್ ಬರೋಂಗೆ ಮಾಡಪ್ಪ, ಇನ್ನೂ ಜಾಸ್ತಿ ಜಾಸ್ತಿ ಪೇಮೆಂಟ್ ತೊಗೊಳಂಗೆ ಮಾಡಪ್ಪ ದೇವ್ರೇ ಅಂಥೇಳಿ ಕೇಳ್ಕೊತ ಪೂಜೆ ಮಾಡಾಕತ್ತೀನಿ.
ನನ್ನ ಮಗ ನೋಡ್ರಿ ಎಷ್ಟು ಚಂದ ಬೇಡ್ಕೋತಾನ. ದಿನಾಲು ಇಷ್ಟೇ ನಾನು ಪೂಜೆ ಮಾಡುವಾಗ ಬಂದು ಅವ್ನು ಏನಾದರೂ ಅಂತಿರ್ತಾನಂದ್ರೆ ಬೇಡ್ಕೋತಾನೆ ರೀ. ಆ ಥರ ಅವನು ಇನ್ನೂ ಕರೆಕ್ಟ್ ಮಾತಾಡಕ್ಕೆ ಬರಲ್ಲ ಕರೆ. ಸೊ ಅವ್ನಿಗೆ ಏನು ತಿಳಿತದಲ್ಲ ಅದು ಬಂದು ನಮಸ್ಕಾರ ಮಾಡ್ಕೋತ ಬೇಡ್ಕೋತಿರ್ತಾನೆ. ಫೈನಲಿ ಪೂಜೆ ಎಲ್ಲ ಮುಗೀತು ನೋಡ್ರಿ. ಪೂಜೆ ಆಗಾನ ಮೊದಲು ಕೆಲಸ ಮಾಡಾಕತ್ತಿದ್ದು ಏನಂದ್ರೆ ನಾನು ನನ್ನ ಯೂಟ್ಯೂಬ್ ಪೇಮೆಂಟ್ನ ದೇವ್ರ ಮುಂದೆ ಇಡಾತೀನಿ, ದೇವ್ರ ಆಶೀರ್ವಾದ ತೊಗೊಳತೀನಿ. ಸೊ ದುಡ್ಡಿಟ್ಟು ಇಷ್ಟು ದುಡ್ಡು ಇನ್ನೂ ಡಬಲ್ ಮಾಡಪ್ಪ ದೇವ್ರೇ, ಇನ್ನೂ ಚಲೋ ಚಲೋ ಒಳ್ಳೊಳ್ಳೆ ಕಂಟೆಂಟ್ ಕೊಡೋ ಥರ ಶಕ್ತಿ ಕೊಡಪ್ಪ ದೇವ್ರೇ, ಎಲ್ಲನೂ ಒಳ್ಳೇದಾಗಲಿ ಅಂಥೇಳಿ ದೇವ್ರ ಮುಂದೆ ರೊಕ್ಕ ಇಟ್ಟು ಆಶೀರ್ವಾದ ತೊಗೊಳಕತ್ತೀನಿ. ಸೊ ಫ್ರೆಂಡ್ಸ್ ನೋಡಿರಿ, ಫೈನಲಿ ಪೂಜೆ ಮಾಡಿದೆ. ಬರ್ರಿ ಹೆಂಗೆ ಮಾಡೀನಿ ಪೂಜಾ ತೋರಿಸ್ತೀನಿ. ಮತ್ತು ನನ್ನ ಸಂಪಾದನೆ, ಮೊದಲನೇ ಸಂಪಾದನೆಯ ರೊಕ್ಕನ ಇಟ್ಟೀನಿ. ಮೊದಲನೇ ಸಂಪಾದನೆ ಅಂದರೆ ಯೂಟ್ಯೂಬಿಂದ ಬಂದಿದ್ದು. ಆಲ್ರೆಡಿ ಇದಕ್ಕಿಂತ ಮೊದಲು ನಾನು ಜಾಬ್ ಮಾಡೀನಿ. ಸೊ ಪೇಮೆಂಟ್ ಅದು ತೊಗೊಂಡೀನಿ, ಒಂದು ಎರಡು ಮೂರು ವರ್ಷ ತೊಗೊಂಡೀನಿ. ಆ್ಯಂಡ್ ಇದು ಪರ್ಸ್ನಲ್ಲಿ ಹೇಳ್ಬೇಕಂದ್ರೆ ಇದು ಯೂಟ್ಯೂಬಿಂದ ಸಂಪಾದನೆ ಮಾಡಿದ್ದು ಫಸ್ಟ್ ಪೇಮೆಂಟ್. ಬರೀ ಪೂಜಾ ತೋರಿಸ್ತೀನಿ ನೋಡಿರಿ. ಪೂಜಾ ಫೈನಲಿ ಮಾಡೀನಿ ಈ ರೀತಿ. ಸೊ ರೊಕ್ಕನೂ ಇಟ್ಟಿನಿ ನೋಡ್ರಿ. ಲಕ್ಷ್ಮೀನ ಸಂಪಾ ನನ್ನ ಮೊದಲನೇ ಸಂಪಾದನೆದ್ದು ಬಿಡಿ ರೊಕ್ಕ ಇಟ್ಟಿನ ದೇವ್ರ ಮುಂದೆ. ದೇವ್ರ ಆಶೀರ್ವಾದ ಸಿಗಲಿ, ಇದೇ ಥರ ಜಾಸ್ತಿ ಇನ್ನೂ ಸಪೋರ್ಟ್ ಸಿಗಲಿ, ಇನ್ನೂ ಜಾಸ್ತಿ ರೊಕ್ಕ ಬರೋಂಗಾಗಲಿ ದೇವ್ರೇ ಅಂತ ಹೇಳಿ ಕೇಳ್ಕೊಂಡು ದೇವ್ರ ಮುಂದೆ ಮೊದಲನೇದಾಗಿ ಆಶೀರ್ವಾದ ಮಾಡಲಿ ಅಂತ ಹೇಳಿ ಇಟ್ಟೀನಿ. ಸೊ ದೇವ್ರ ಜೊತೆಗೆ ನಿಮ್ಮ ಎಲ್ಲರದು ಪ್ರೀತಿ ಆಶೀರ್ವಾದನೂ ಮುಖ್ಯ ಐತಿ ಭಾಳ. ಸೊ ನೀವು ಎಲ್ಲರೂ ಆಶೀರ್ವಾದ ಮಾಡಿರಿ. ಏನಪ್ಪ ಏನು ಹಚ್ಚಲಿ? ಹಾಂ ಹಾಂ ಚಂದ ಹೇಳು. ತೂಯಿ ತೂಯಿ ಹಚ್ಬೇಕತ್ ನೋಡ್ರಿ. ಟಿ ವಿ ನೋಡ್ತಿ? ಏನು ನೋಡ್ತಿ ಟಿ ವಿ ಒಳಗೆ?
Bobo.
ಬೋಬೋ ಬೋಬೋ ಬರಲ್ಲ ಅದ್ರಾಗ. ನೀನೇ ಹಚ್ಚಲ ನಿಂಗೆ ಬರಲ್ಲ? ನೀ ಹಚ್ಚ ನಿಂಗೆ ಬರಲ್ಲ? ಹಾಂ ಹ್ಞೂ ನೋಡಿ ಮಾಡಪ್ಪ ನೀ.
Hi.
ಏನು? ಹಾಂ
I'm three, three.
ಹ್ಞೂ ತೂವಿ ನೋಡತ್ತನ್ರಿ ಅವ. ಹಾಂ ಆಯ್ತು ನೋಡ್ರಿ ನೀವು. ತುವಿ ನೋಡತ್ತನ್ರಿ ಅವ, ಟಿ ವಿ ನೋಡತ್ತನ್ರಿ ಅವ. ಸಣ್ಣ ಮಕ್ಳ ಮಾತೇ ಎಷ್ಟು ಚಂದ ನೋಡ್ರಿ ಮಾತು ಬರುವಾಗ. ಸೊ ನಾ ಚಾ ಕುಡಿಯತ್ತೀನಿ ಈಗ. ಚಾ ಕುಡಿತೀನಿ ರೀ. ಅವಲಕ್ಕಿ ಮಾಡೀನಿ, ನಾಷ್ಟ ಮಾಡಲ್ಲ ನಾನು. ನಾಷ್ಟ ಹೋಗಂಗಿಲ್ಲ ರೀ. ಅದ್ರಾಗೂ ಅವಲಕ್ಕಿ ಅಂದ್ರೆ ನನಗೆ ತೀರಾ ಹೋಗಿ ನಾಷ್ಟ ತಿನ್ನಂಗಿಲ್ಲ. ಅವಲಕ್ಕಿ ಮಾಡಿದ್ರೆ ನಮ್ಮ ಮನೆಯವ್ರಿಗೆ ಎಷ್ಟೇ ಮಾಡೀನಿ, ಅವ್ರನ್ನ ಬಂದಿಲ್ಲ ನೋಡ್ರಿ, ಗುಡಿಗೆ ಹೋಗ್ಯಾರ. ಸೊ ಅವ್ರು ಬರೋಣ ಅವ್ರಿಗೆ ನಾಷ್ಟ ಕೊಡ್ತೀನಿ. ಈಗ ನಾ ಚಾ ಕುಡಿತೀನಿ. ಈಗ ಚಾ ಕುಡಿದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪೇಮೆಂಟ್ ಎಷ್ಟು ಬಂತು, ಯಾ ಯಾವಾಗ ಬಂತು ಎಲ್ಲನೂ ಶೇರ್ ಮಾಡ್ಕೋತೀನಿ.
ಅಷ್ಟೊತ್ತಿಗೆ ನೋಡ್ರಿ ನಮ್ಮ ಮನೆಯವರು ಬಂದುಬಿಟ್ರು ಅಭಿಷೇಕ ತೊಗೊಂಡು. ಅಭಿಷೇಕ ಆಮೇಲೆ ಆಶೀರ್ವಾದದ ಕಾಯಿದು ಕೊಡ್ತಾರೆ. ಸೊ ಹೋಗಿ ಅವ್ರು ಅಷ್ಟೇ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬಂದರು. ನನಗೆ ಹೋಗೋಕ್ಕಾಗಲಿಲ್ಲ. ನೋಡೋಣ್ರಿ, ಸಾಯಂಕಾಲ ಹೋಗೋದಾದ್ರೆ ವಿಡಿಯೋನ ಶೇರ್ ಮಾಡ್ಕೋತೀನಿ.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲ್ಲಿ ದೇವರ ಆಶೀರ್ವಾದ ಸಿಕ್ತು. ಅಭಿಷೇಕ ಮಾಡಿದ್ದು ಕೊಟ್ಟು ಕಳ್ಸ್ಯಾರ. ಆಮೇಲೆ ಇದು ಆಶೀರ್ವಾದದ ಕಾಯಿ. ಸೊ ತೊಗೊಂಬಂದ್ರೆ ಹೋಗಿ ನಾವು ನೋಡ್ಬೇಕ್ರಿ, ಸಾಯಂಕಾಲ ಹೋಗೋದಾದ್ರೆ ಹೋಗ್ತೀನಿ ಸಾಯಂಕಾಲ. ಈಗ ಅಭಿಷೇಕ ತೊಗೋತೀವಿ ಎಲ್ಲರೂ. ನಾನು ಎಡೆ ಹಿಡ್ದೀನಿ ನೋಡ್ರಿ, ಇಲ್ಲಿ ಶಾವ್ಗೆ ಪಾಯಸ ಮಾಡಿದ್ದೆ. ಸೊ ದೇವ್ರಿಗೆ ಮೊದಲು ನೈವೇದ್ಯ ತೋರಿಸಿ ಆಗೈತಿ. ಈಗ ನಾವು ಪ್ರಸಾದ ತೊಗೋತೀವಿ ಎಲ್ಲರೂ. ಸೊ ಬರ್ರೀಗ ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ಎಷ್ಟು ಬಂದೈತಿ ಅಂತ ಹೇಳಿ ಹೇಳ್ತೀನಿ ನಿಮಗೆ.
ಸೊ ಫ್ರೆಂಡ್ಸ್ ನೋಡಿರಿ, ಈ ವಿಡಿಯೋ ಈಗ ಕಂಟಿನ್ಯೂ ಮಾಡತ್ತೀನಿ, ಒಂದು ಸ್ವಲ್ಪ ಕೆಲಸ ಅದು ಮುಗಿಸ್ಕೊಂಡು. ಫೈನಲಿ ನೋಡಿರಿ, ನನಗೆ ಯೂಟ್ಯೂಬ್ ಕಡೆಯಿಂದ ಇಷ್ಟೊಂದು ಪೇಮೆಂಟ್ ಬಂದೈತಿ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟಿಂದ. ಫಸ್ಟ್ ಪೇಮೆಂಟ್ ನೋಡಿರಿ. ಆ್ಯಕ್ಚುಲಿ ನಾ ಯೂಟ್ಯೂಬ್ ಮಾಡೇ ಒಂದು ಎರಡು ಮೂರು ವರ್ಷ ಆಯಿತು. ಇದೇ ಫಸ್ಟ್ ಪೇಮೆಂಟ್ ನೋಡ್ರಿ ನಾ ತೊಗೊಂಡಿದ್ದು. ಯಾಕಂದ್ರೆ ಭಾಳಷ್ಟು ಜನ ವ್ಯೂವರ್ಸ್ ನನಗೆ ಮೊದಲೆಲ್ಲ ಭಾಳ ಕೇಳ್ತಿದ್ದರು, ಈಗ ಸ್ವಲ್ಪ ಕೇಳಾತಿಲ್ಲ ಯಾರು. ಮೊದಲೆಲ್ಲ ಯೂಟ್ಯೂಬ್ ಪೇಮೆಂಟ್ ಆಗೈತೆ ನಿಮ್ಮದು, ಯೂಟ್ಯೂಬ್ ಪೇಮೆಂಟ್ ಆಗೈತೇನೆ ಅಂಥೇಳಿ ಭಾಳಷ್ಟು ಜನ ಕೇಳೋರು. ಸೊ ಅವರಿಗೆ ನಾ ಒಂದೆರಡು ಸಲ ರಿಪ್ಲೈ ಮಾಡ್ದೆ ಇಲ್ಲ ಅಂತ, ಆಮೇಲೆ ಏನೂ ರಿಪ್ಲೈನೇ ಮಾಡಲಿಲ್ಲ ರೀ. ಯಾಕಂದ್ರೆ ಅವ್ರು ಕೇಳೋದು ಕರೆಕ್ಟ್ ಐತಿ. ಸೊ ಒಂದು ಎರಡು ವರ್ಷದ ಮೇಲೆ ಆಯ್ತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ, ಇನ್ನೂ ತೊಗೊಂಡಿಲ್ಲ ಅಂದ್ರೆ ಯಾರೂ ನಂಬಂಗಿಲ್ಲ. ಹಾಗಾಗಿ ನಾನು ಏನೋ ಅಂತಿದ್ದಿಲ್ಲ, ಸುಮ್ಮ ಆಗ್ತಿದ್ದೆ. ಸೊ ಫೈನಲಿ ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನನಗೆ ಫಸ್ಟ್ ಪೇಮೆಂಟ್ ಬಂದೈತಿ. ಭಾಳ ಖುಷಿ ಆಗೈತೆ ನೋಡಿರಿ. ಇದು ಅಂತೂ ಒಂದು ಬೆಸ್ಟ್ ಮೂಮೆಂಟ್ ಅಂತ ಹೇಳ್ಬೋದು. ಇವತ್ತು ಸಕ್ಸಸ್ ಸಿಕ್ಕೈತೆ ನನಗೆ ಯೂಟ್ಯೂಬಿಂದ. ಇಷ್ಟು ದಿನ ಏನಲ್ರಿ ಅದು, ವಿಡಿಯೋ ಮಾಡ್ತಿದ್ವಿ ಹಾಕ್ತಿದ್ವಿ ಏನು ಅನ್ನಿಸ್ತಿದ್ದಿಲ್ಲ. ಪೇಮೆಂಟ್ ಸಿಗಾನ ಏನೋ ಒಂಥರ ಫುಲ್ ಖುಷಿನೇ ನೋಡಿರಿ. ಆ್ಯಕ್ಚುಲಿ ಇದು ಪೇಮೆಂಟ್ ಬಂದೇ ಒಂದು ಹದಿನೈದು ದಿನ ಆಯ್ತು ನೋಡಿರಿ, ನನಗೆ ಗೊತ್ತಾಗಿಲ್ಲ ಅದು ಪೇಮೆಂಟ್ ಬಂದೈತೆ ಅಂತ ಹೇಳಿ. ಮೆಸೇಜ್ ಬಂದಿತ್ತು, ಮೇಲ್ ಬಂದಿತ್ತು ನಿಮ್ಗೆ ಟ್ರಾನ್ಸ್ಫರ್ ಮಾಡೀವಿ ಅಂತ ಹೇಳಿ. ಬಟ್ ನಮಗೆ ಗೊತ್ತೇ ಆಗಿಲ್ಲ ಅದು ಬಂದೈತಿ ಅಂಥೇಳಿ. ಯಾಕಂದ್ರೆ ಚೆಕ್ ಮಾಡಿಸಿದ್ವಿ, ಮೆಸೇಜ್ ಅದು ಬಂದಿದ್ದಿಲ್ಲ. ಸೊ ಹಂಗಾಗಿ ನಾ ಬರ್ತಿರ್ಬೋದು, ಎಲ್ಲಾದರೂ ಹೋಲ್ಡ್ ಆಗಿರ್ಬೋದು ಅಂಥೇಳಿ ಸುಮ್ಮ ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಮೊನ್ನೆ ಮೊನ್ನೆ ಒಂದು ನಾಲ್ಕು ದಿವಸ ಆಯ್ತು ನನ್ಗೆ ನಮ್ಮ ಮನೆಯವ್ರು ಹೋಗಿ ಚೆಕ್ ಮಾಡಿಸ್ಕೊಂಬರೋಣ, ಅವಾಗ ಗೊತ್ತಾಗೈತೆ ರೀ ಹಿಂಗೆ ಗೂಗಲ್ ಆ್ಯಡ್ಸೆನ್ಸಿಂದ ನಿಮಗೆ ಪೇಮೆಂಟ್ ಬಂದೈತೆ ಅಂಥೇಳಿ. ಅವಾಗ ಚೆಕಪ್ ಚೆಕ್ ಮಾಡೋಣ ಗೊತ್ತಾಗೈತಿ. ಸೊ ಬರ್ರಿ ಈಗ ನಂದೊಂದು ಸ್ವಲ್ಪ ಯೂಟ್ಯೂಬ್ ಜರ್ನಿ ನಿಮ್ಗೆ ತಿಳಿಸ್ಕೊಡ್ತೀನಿ, ಒಂದು ಸಣ್ಣದು ಸ್ವಲ್ಪ ಮಾತಾಡ್ಬಿಡ್ತೀನಂತ ಯೂಟ್ಯೂಬ್ ಜರ್ನಿ ನಾ ಸ್ಟಾರ್ಟ್ ಮಾಡಿದ್ದದು. ಫಸ್ಟ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ನನಗೆ ಒಂದು ಸ್ವಲ್ಪನೂ ಅನಿಸಿದ್ದಿಲ್ಲ, ತಲೆ ಒಳಗೆ ಏನೂ ಇದ್ದಿದ್ದೇ ಇಲ್ಲ. ನನಗೆ ಸಪೋರ್ಟ್ ಮಾಡಿದ್ದು ನಮ್ಮ ಮೇಘನಾ ಅಕ್ಕ, ಮೇಘನಾ ಲುಕ್ ಬುಕ್ ವ್ಲಾಗ್ಸ್ ಇನ್ ಕನ್ನಡ ಅಂತ ಐತಿ. ಸೊ ಅವರು ದೊಡ್ಡ ವ್ಲಾಗರೇ. ಅವ್ರು ನನಗೆ ಈ ಒಂದು ಯೂಟ್ಯೂಬ್ ಬಗ್ಗೆ ಹೇಳ್ಕೊಟ್ರು. ಅವರಿಂದನ ನಾ ಇಲ್ಲಿ ತನಕ ಬಂದು ಫಸ್ಟ್ ಪೇಮೆಂಟ್ ತೊಗೊಂಡೆ. ಸೊ ಈ ಆ ಮೇಘನಾ ಅಕ್ಕಾಗೆ ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ. ಮೊದ್ಲು ನಂದು ಯೂಟ್ಯೂಬ್ ಏನೂ ಇದ್ದಿದ್ದಿಲ್ಲ ರೀ. ಅವ್ರು ನನಗೆ ಹಾಗೆ ಇನ್ಸ್ಟಾಗ್ರಾಮ್ ಒಳಗೆ ಪರಿಚಯ ಆದರು. ಆಲ್ಮೋಸ್ಟ್ ಇದನ್ನು ಒಂದು ಸಲ ಹೇಳ್ಕೊಂಡು ನಾನು ಒನ್ ಕೆ ಸಬ್ಸ್ಕ್ರೈಬರ್ಸ್ ಆದಾಗ. ಸೊ ಈಗೂ ಹೇಳ್ತೀನಿ, ಅಂದ್ರೆ ಮೇಘನಾಕ್ಕ ನನಗೆ ಇನ್ಸ್ಟಾಗ್ರಾಮ್ ಒಳಗೆ ಪರಿಚಯ ಆದರು. ಸೊ ಅವ್ರು ವ್ಲಾಗ್ ಮಾಡ್ತಾರಂತ ಗೊತ್ತಿತ್ತು ನನಗೆ. ಅವ್ರ ವ್ಲಾಗ್ಸ್ ಎಲ್ಲ ನೋಡ್ತಿದ್ದೆ ನಾನು ಮೊದಲೇ. ಹಾಗಾಗಿ ನಾನು ಜ್ಯುವೆಲ್ರಿ ಸೇಲ್ ಮಾಡ್ತಿದ್ದೆ ರೀ ಮೊದಲು, ರೀಸೇಲಿಂಗ್ ಮಾಡ್ತಿದ್ದೆ ಜ್ಯುವೆಲ್ರೀಸ್ ಎಲ್ಲ. ಸೊ ಈಗಲೂ ಐತಿ, ಬಟ್ ನಾ ಮಾಡಂಗಿಲ್ಲ ಅಷ್ಟೇ. ಜ್ಯುವೆಲ್ರಿ ಸೇಲ್ ಮಾಡ್ತಿದ್ದೆ. ಅವಾಗ ಅಕ್ಕ ಕೇಳಿದೆ ನಾನು, ನನ್ನ ಜ್ಯುವೆಲ್ರೀಸ್ ಬಗ್ಗೆ ನೀವು ವಿಡಿಯೋ ಮಾಡ್ತೀರೇನಂತ. ಹಾಂ, ಯಾಕೆ ಆಗಂಗಿಲ್ಲ, ಮಾಡ್ತೀನಿ ತಗೋರಿ ನಾನು ಅಂತಂದರು. ಸೊ ಖುಷಿ ಆಯಿತು ಮಾಡ್ತೀನಂತ. ನಾನು ನಂದು ಜ್ಯುವೆಲ್ರೀಸ್ ಬಗ್ಗೆ ಎಲ್ಲನೂ ಅಕ್ಕ ಮಾತಾಡಿದ್ರು. ಸೊ ಅವರು ವ್ಲಾಗ್ ಒಳಗೆಲ್ಲ ವಿಡಿಯೋ ಮಾಡಿ ಹಾಕಿದ್ರು ಜ್ಯುವೆಲ್ರೀಸ್ ಬಗ್ಗೆದು. ನಾ ಒಂದೆರಡು ಜ್ಯುವೆಲ್ರೀಸು ಕೊಟ್ಟು ಕಳಿಸಿದೆ ಅವರಿಗೆ ಅವ್ರ ಅಡ್ರೆಸ್ಗೆ. ಸೊ ಅವ್ರಿಗೆ ಇಷ್ಟ ಆಯಿತು. ಸೊ ಹಿಂಗೆ ಮಾತಾಡ್ಕೋತ ಮಾತಾಡ್ಕೋತ ಮತ್ತು ಇನ್ನೊಬ್ಬರು ನನ್ನ ಜ್ಯುವೆಲ್ರೀಸ್ ಎಲ್ಲ ಪ್ರಮೋಷನ್ ಮಾಡಬೇಕಲ್ಲ, ನಾನು ಸೇಲ್ ಮಾಡ್ತೀನಿ ಅಂಥೇಳಿ. ನನಗೆ ಅಷ್ಟೊಂದು ತಲೆ ಇದ್ದಿದ್ದಿಲ್ಲ ರೀ. ನಾನೇ ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡ್ಬಾರ್ದು ಅಂಥೇಳಿ ಒಟ್ಟು ಗೊತ್ತೇ ಆಗ್ತಿದ್ದಿಲ್ಲ ಅವಾಗ, ತಲೆ ಒಳಗೆ ಏನೂ ಇದ್ದಿದ್ದಿಲ್ಲ. ಅವಾಗ ನಾ ಇನ್ನೊಬ್ಬರು ಯೂಟ್ಯೂಬರ್ಗೆ ಕಾಂಟ್ಯಾಕ್ಟ್ ಮಾಡಿದೆ ಇನ್ಸ್ಟಾಗ್ರಾಮ್ ಒಳಗೆ, ಬೆಂಗ್ಳೂರ್ದವ್ರು ಅವರು, ಒಂದು ಎರಡು ಲಕ್ಷದ ಮ್ಯಾಗ ಅದಾರ ಸಬ್ಸ್ಕ್ರೈಬರ್ಸ್ ಅವರಿಗೆ. ಸೊ ಅವ್ರಿಗೆ ಕೇಳಿದೆ ನಾನು, ನನಗೊಂದು ಸ್ವಲ್ಪ ಪ್ರಮೋಷನ್ ಮಾಡಿರಿ, ಹಿಂಗೆ ನಾ ಜ್ಯುವೆಲ್ರಿ ಸೇಲ್ ಮಾಡ್ತೀನಿ ಅಂಥೇಳಿ. ಅವರು ಯಾವುದು ಜ್ಯುವೆಲ್ರಿ ಅಂಥೇಳಿ ಎಲ್ಲ ಕೇಳಿದ್ರಿ. ಅದು ನನ್ನ ಪೇಜ್ ಇತ್ತು ರೀ ಮೊದಲು ಇನ್ಸ್ಟಾಗ್ರಾಮ್ ಒಳಗೆ, ಜ್ಯುವೆಲ್ರಿ ವರ್ಡ್ ಅಂತ. ಸೊ ಆ ಪೇಜ್ ಶೇರ್ ಮಾಡಿದೆ ಅವರಿಗೆ. ಓಕೆ ಮಾಡ್ತೀನಿ, ಆದ್ರೆ ಈ ಪ್ರಮೋಷನ್ ಅಂದ್ರೆ ಇಷ್ಟು ದುಡ್ಡು ಆಗ್ತದೆ ಅಂತ ಹೇಳಿದ್ರು. ಸೊ ನಾ ಏನಾದರೂ ಒಂದು ಸ್ವಲ್ಪ ಎಷ್ಟು ಕೇಳತ್ತಿರ್ಬೋದು ಅಂದ್ಕೊಂಡ್ರೆ ಅವ್ರು ಹೇಳಿದ್ರು ಇಪ್ಪತ್ತು ಸಾವಿರ ರೂಪಾಯಿ, ಟ್ವೆಂಟಿ ಕೆ ಅಂತ ಮೆಸೇಜ್ ಹಾಕಿದ್ರು ನನಗೆ. ನಾ ಅಂದೆ ಅದಕ್ಕೆ, ನಾವು ಇಷ್ಟೊಂದು ದುಡ್ಡು ಕೊಡೋಷ್ಟು ಶ್ರೀಮಂತರೇನಲ್ಲ ರೀ, ನಾವು ಅಷ್ಟೊಂದೆಲ್ಲ ರೊಕ್ಕ ಇಲ್ಲ ನಮ್ಮ ಕಡೆ ಅಂತ. ನಾನು ಅವರು, ನಾವೇನು ಕುಬೇರ ವಂಶದವ್ರೇನಲ್ಲ, ನಾವು ಏನೂ ಇಲ್ಲಾರ್ದವ್ರಿ, ಆಲ್ರೆಡಿ ಅವ್ರದ್ದು ರಗಡ್ ಎಲ್ಲ ಐತ್ರಿ. ಎರಡು ಲಕ್ಷದ ಮ್ಯಾಗ ಸಬ್ಸ್ಕ್ರೈಬರ್ಸ್ ಅಂದ್ರೆ ನೀವೇ ಅರ್ಥ ಮಾಡ್ಕೋಬೋದು. ಸೊ ಅವ್ರು ಯಾರು ಅಂತೇನು ಹೇಳೋದು ಬೇಡ. ಅವ್ರಂದ್ರೆ ನಾವೇನು ಕುಬೇರರ ವಂಶದವ್ರಲ್ಲ ಅಂಥೇಳಿ. ಸೊ ಈ ಥರ ಮಾತಾಡಿದ್ರೆ ಹಂಗಾಗಿ ನಾ ಅದನ್ನೇನು ತಲೆ ಕೆಡ್ಸ್ಕೊಳ್ಳಿಲ್ಲ, ಬೇಡ ಬೇಡ ಜ್ಯುವೆಲ್ರಿ ಸೇಲ್ ಆಗಲಿ ಬಿಡಲಿ, ನಂದು ಎಷ್ಟೈತೆ ಅಷ್ಟೈತೆ ಸಾಕತ್ತು. ಆಮೇಲೆ ಮೇಘನಾ ಅಕ್ಕಾಗ ಹೇಳ್ಕೊಂಡಾರ ಹಿಂಗಂದ್ರೆ ನೋಡಕ್ಕ ಅತ್ತ. ಸೊ ಅವರು ಶಾಕ್ ಆದರು, ಹಿಂಗೆ ಅಂತಾರೆ ಅವರು, ಎಷ್ಟು ಮೊಬೈ ವಿಡಿಯೋ ಒಳಗೆ ಎಷ್ಟು ಚಲೋ ಮಾತಾಡ್ತಾರಲ್ಲ ಅಂಥೇಳಿ ಅಂದ್ರೆ ಅವರು. ಆಮೇಲೆ ಅವ್ರು ಏನಂದ್ರು ನನಗೆ, ನೀನೇ ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಬಾರ್ದು, ನಿನ್ನ ಯೂಟ್ಯೂಬ್ ನೀನೇ ಸ್ಟಾರ್ಟ್ ಮಾಡಿ ವ್ಲಾಗ್ಸ್ ಚಾಲೂ ಮಾಡಲ ಎಲ್ಲ ಅತ್ತವರು ಹೇಳ್ಕೊಟ್ಟಿರು ನನಗೆ ಯೂಟ್ಯೂಬ್ ಬಗ್ಗೆ. ಸೊ ಅವ್ರು ಇವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋತಿ, ನೀನೇ ಯೂಟ್ಯೂಬ್ ಸ್ಟಾರ್ಟ್ ಮಾಡು, ಓಪನ್ ಮಾಡು ಅಂತ ನಾನು ನನ್ಗೆ ತಲೆಯಾಗ ಬತ್ರಿ ಅದು. ನಾ ಅಂದ್ಕೊಂಡು ನಾ ಅಂದೆ, ನಮ್ಮ ಮನ್ಯಾಗ ರಿಲೇಟಿವ್ಸ್ ಆಯಿತು, ಫ್ಯಾಮ್ಲಿದವರೆಲ್ಲ ಓಕೆ ಅನ್ನಲ್ಲ ಅಕ್ಕ, ಏನಾದರೂ ಅಂತಾರೆ ಅಂತಂದೆ. ಮಂದಿ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೋತೀರಿ ನೀವು, ಅವ್ರೇನು ತಂದು ಕೊಡ್ತಾರೆ ನಿಮ್ಗೆ ಏನಾರ ಕಮ್ಮಿ ಬಿದ್ದರೆ? ಏನಿಲ್ಲ, ನೀವು ಚಲೋ ಆಯ್ತಂದ್ರೆ ಅವರು ಎಲ್ಲ ಸಪೋರ್ಟ್ ಮಾಡ್ತಾರೆ. ಸೊ ಯಾವುದಕ್ಕೂ ಹಿಂದೆ ಮುಂದೆ ಮಾಡ್ಕೋಬ್ಯಾಡ್ರಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿರಿ ಅಂದರು. ಸೊ ಆ ಟೈಮ್ ಒಳಗೆ ಲಾಕ್ಡೌನ್ ಇತ್ತು, ಸೆಕೆಂಡ್ ಲಾಕ್ಡೌನ್ ಅನ್ಕೋತೀನಿ ರೀ I think. So ಅವಾಗ ನಮ್ಮ ಮನೆಯವ್ರಿಗೆ ಕೇಳಿದೆ ನಾನು. ನಮ್ಮ ಮನೆಯವರು ಆಮೇಲೆ ನಮ್ಮ ತಮ್ಮ, ನಮ್ಮ ಮಮ್ಮಿ ಎಲ್ಲರೂ ಅಲ್ಲೇ ಇದ್ದೀವಿ ನಾವು, ಬಾಗಲಕೋಟೆನಾಗೆ ಇದ್ದೀವಿ ಒಂದು ತಿಂಗ್ಳ ಮ್ಯಾಗ. ಲಾಕ್ಡೌನ್ ಆಗಿಬಿಟ್ಟಿತ್ತು ರೀ ಅವಾಗ, ಅಲ್ಲೇ ಇದ್ವಿ. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೆ ಕೇಳೋಣ, ನಮ್ಮ ಮನೆಯವರು ಹಾಂ ಹೌದು ನೋಡಿ ಕರೆಕ್ಟ್ ಐತಿ, ರೆಸಿಪೀಸ್ ಅದು ಮಾಡಂದ್ರೆ ಫಸ್ಟ್. ನಮ್ಮ ತಮ್ಮ, ನಮ್ಮ ತಂಗಿ, ನಮ್ಮ ಮಮ್ಮಿ ಎಲ್ಲರೂ ಹೌದು ನೋಡಿ ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಬಿಡು,
ಬರೀ ರೆಸಿಪೀಸ್ ಅದು ಹಾಕಂದ್ರು. ಮುಖ ತೋರ್ಸೋಕೆ ಅಷ್ಟೊಂದು ಇದು ಇದ್ದಿದ್ದಿಲ್ಲ ರೀ ಅವಾಗ, ಬ್ಯಾಡ ಅಂದ್ಕೊಂಡು ಫಸ್ಟ್ ನಾನು ನಮ್ಮ ಮನ್ಯಾಗ ರೆಸಿಪಿ ಮಾಡಿದ್ದು, ಬಿರಿಯಾನಿ ಮಾಡಿದ್ದು, ಆಮೇಲೆ ಖಾರ ಮಸಾಲೆ ಖಾರ ನಮ್ಮ ಉತ್ತರ ಕರ್ನಾಟಕದ ಕಡೆ ಮಸಾಲೆ ಖಾರ ಹೆಂಗೆ ಮಾಡ್ತಾರಲ್ಲ ಅದು ಮಾಡಾಕತ್ತಿದ್ವಿ ಮನ್ಯಾಗ ಬ್ಯಾಸ್ಗೆ ಒಳಗೆ. ಸೊ ಹೆಂಗೂ ಮಾಡಾಕತ್ತೀನಿ, ಇದನ್ನು ಮಾ ಶೇರ್ ಮಾಡ್ಕೊಂಡ್ರೆ ಆಯ್ತತ್ತ ಮಸಾಲೆ ಖಾರದ್ದು ಶೇರ್ ಮಾಡ್ಕೊಂಡೆ. ಸೊ ವ್ಯೂಸ್ ಚಲೋ ಬತ್ರಿ. ಹೀಗೆ ಒಂದೊಂದು ಒಂದೊಂದು ಅಡ್ಗಿದು ಅದು ಇದು ವಿಡಿಯೋ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕಾಕತ್ತೆ ವಿಡಿಯೋ. ಸೊ ಚಲೋ ಅನ್ಸಾಕತ್ರಿ, ವ್ಯೂಸ್ ಬರಾತು. ಸುಮ್ಮ ಅಷ್ಟೇ ಸ್ವಲ್ಪ ಬರ್ತಿತ್ತು ರೀ ಅವಾಗೆಲ್ಲ ಸ್ಟಾರ್ಟಿಂಗೆಲ್ಲ. ಹಂಗಾಗಿ ನನಗೇನು ಅನ್ನಿಸ್ತಿದ್ದಿಲ್ಲ, ಇದೇ ಭಾರಿ ವ್ಯೂಸ್ ಅಂತ ಅನ್ಕೋತಿದ್ದೆ. ಸೊ ಅದಾಗ ನಾನು ನೆಕ್ಸ್ಟ್ ಹಾಗೆ ಲುಕ್ ಬುಕ್ ಅಕ್ಕ ಮೇಘನಾ ಅಕ್ಕ ಹೇಳಿದ್ಲು, ಈ ಮುಖ ತೋರಿಸು ಮುಖ ತೋರಿಸಿ ನೀ ಎಷ್ಟು ವಿಡಿಯೋ ಮಾಡ್ತಿ ಎಷ್ಟು ಮಾತಾಡ್ತಿಲ್ಲ ಅಷ್ಟು ವ್ಯೂವರ್ಸ್ ಭಾಳ ಆಗ್ತಾರೆ, ಎಲ್ಲರೂ ಇಷ್ಟಪಡ್ತಾರೆ ಆ ಥರ ವ್ಲಾಗ್ಸ್ ಮಾಡತ್ತಾರೆ. ಈ ಕಾಂಪಿಟೇಷನ್ ಬೇರೆ ಭಾಳ ಐತಿ ವ್ಲಾಗಿಂಗಿಗೆ, ಸೊ ವ್ಲಾಗ್ಸ್ ಮಾಡೋದು ಬಾ ನೀನು ಹಂಗೆ ಅಂಥೇಳಿ ಅವರು ಬೆಂಗ್ಳೂರು ಭಾಷೆ ಒಳಗೆ ಅವರು ಆ ಕಡೆ ಎಲ್ಲ ಭಾಷೆ ಭಾಳ ಸ್ಮೂತ್ ನಿಮ್ಗೆ ಗೊತ್ತೇ ಇರ್ಬೋದು. ಸೊ ಅವ್ರು ಅಷ್ಟು ಚಂದ ಹೇಳ್ಕೊಟ್ರು ನನಗೆ ವ್ಲಾಗ್ಸ್ ಮಾಡು ಹಂಗೆ ಹಿಂಗತ್ತ. ಸೊ ಫೈನಲಿ ಎಲ್ಲರಿಗೂ ಕೇಳಿ ಎಲ್ಲರೂ ಸಪೋರ್ಟ್ ಮಾಡಿದ್ರಿ. ಫಸ್ಟ್ ನನ್ನ ನನಗೆ ಸಪೋರ್ಟ್ ಮಾಡಿದ್ದು ನನ್ನ ಹಸ್ಬೆಂಡ್. ಸೊ ಯಾವುದಕ್ಕೂ ಬ್ಯಾಡ ಅಂದಿಲ್ಲ ಅವರು, ಮಾಡಿ ಏನು ಮಾಡ್ತಿ ಮಾಡು, ಸಕ್ಸಸ್ ಸಿಕ್ಕರೆ ಸಾಕತ್ತಂದರು. ಸೊ ನನ್ನ ಹಿಂದೆ ನಿಂತವರು ಎಲ್ಲ ಓಕೆ ಅಂದರು. ಸೊ ನನ್ನ ಹಸ್ಬೆಂಡ್ ಮಾಡಿದ್ರು ಫಸ್ಟ್ ಓಕೆ ಅಂತಂದು, ನನ್ನ ತಮ್ಮ ಮಮ್ಮಿ ಎಲ್ಲರೂ ಪ್ರತಿಯೊಬ್ಬರೂ ಓಕೆ ಅಂತಂದರೆ ಮಾಡಂದ್ರು ವ್ಲಾಗಿಂಗ. ಸೊ ನಾನು ಫಸ್ಟ್ ವ್ಲಾಗ್ ಚಾಲು ಮಾಡಿದ್ದು ಸಂಕಷ್ಟಿ ಇತ್ತು ರೀ ಅವತ್ತು, ಮಂಗಳವಾರ ಇತ್ತು, ಅಂಗಾರಕ ಸಂಕಷ್ಟಿ ಬಂದಿತ್ತು. ಸೊ ಆ ದಿನ ನಾನು ವ್ಲಾಗ್ನ ಶುರು ಮಾಡಿದೆ, ನನ್ನ ಫೇಸ್ ತೋರಿಸಿ ಅವಾಗ ವ್ಲಾಗ್ ಮಾಡೋಕ್ಕೆ ಚಾಲು ಮಾಡಿದೆ. ಸೊ ಸಪೋರ್ಟ್ ಚಲೋ ಸಿಕ್ತ್ರಿ, ಎಲ್ಲರೂ ವ್ಯೂಸ್ ಚಲೋ ಬಂತು. ಹಾಗಾಗಿ ಆ ಗಣಪತಿಗೆ ನೆನೆಸ್ಕೊಂಡು ವ್ಲಾಗ್ನ ಶುರು ಮಾಡಿದೆ. ಫೈನಲಿ ಅಲ್ಲಿಂದ ಇಲ್ಲಿವರೆಗೂ ನಾನು ವ್ಲಾಗ್ ಅವತ್ತಿಂದ ಮಾಡೋಕೆ ಶುರು ಮಾಡಿದೆ. ಆಮೇಲೆ ಮೇಘನಾ ಅಕ್ಕನ ಸಪೋರ್ಟಿಂದನು, ಮತ್ತು ಅದ್ರ ಜೊತೆಗೆ ಇನ್ನೊಬ್ಬರು ಇನ್ನೊಬ್ಬರು ಯೂಟ್ಯೂಬರ್ ನೆನೆಸ್ಕೊಂಡ್ರು ತಪ್ಪಾಗಂಗಿಲ್ಲ, ಅದು ನಮ್ಮ ರುಕ್ಮಿಣಿ ಅಕ್ಕ, Rukmini village lifestyle vlogs in Kannada ಅಂತ ಹೇಳಿದಾರೆ. ಅವರಂತೂ ಸಾಕಷ್ಟು ಎಲ್ಲರಿಗೂ ವ್ಯೂವರ್ಸಿಗೆಲ್ಲ ಆಲ್ಮೋಸ್ಟ್ ಸಬ್ಸ್ಕ್ರೈಬರ್ಸ್ ಭಾಳ ಅದಾರ ಅವ್ರಿಗೆ, ಅವ್ರಿಗೆ ಗೊತ್ತಿರ್ತದೆ. ಸೊ ರುಕ್ಮಿಣಿ ಅಕ್ಕನೂ ಸಪೋರ್ಟ್ ಮಾಡಿದ್ರು. ಅವರು ಆಲ್ರೆಡಿ ನಮ್ಮ ಮನೆಗೂ ಬಂದು ಹೋಗ್ಯಾರ ಅವರು, ಗೊತ್ತೇ ಇರ್ಬೋದು ನಿಮ್ಗೆ ಮೊದಲಿನ ವ್ಲಾಗ್ಸ್ ನೋಡೋರಿಗೆಲ್ಲ. ಸೊ ಅವರು ಕಾಲ್ ಮಾಡ್ತಿರ್ತಾರೆ ಅವಾಗವಾಗ, ಇಲ್ಲ ನೀವು ವಿಡಿಯೋ ಮಾಡಿ ಎದಕ್ಕೆ ಬಿಡ್ತೀವಿ ಬಿಡಬೇಡ, ಈ ಕಾಂಪಿಟೇಷನ್ ಬೇರೆ ಭಾಳ ನಡ್ದದ, ಎಲ್ಲರೂ ವ್ಲಾಗ್ಸೇ ಮಾಡತ್ತಾರ, ನೀವು ಎಷ್ಟು ಡೈಲಿ ವ್ಲಾಗ್ಸ್ ಹಾಕ್ತಿಯಲ್ಲ ಅಷ್ಟು ನಿನ್ಗೆ ಚಲೋ ಆಗ್ತೈತಿ, ಅಂಥದ್ರಾಗ ನಿಮ್ಮ ಮನ್ಯಾಗೆಲ್ಲ ಮ್ಯಾರೇಜ್ ಅದು ಭಾಳ ಇರ್ತಾವೆ. ಸೊ ಈ ಥರ ಎಲ್ಲ ವಿಡಿಯೋ ಮಾಡಿದೆ ಅಂದ್ರೆ ಎಲ್ಲ ಮಂದಿಗೆ ನೋಡೋಕ್ಕೂ ಇಷ್ಟ ಆಗ್ತದೆ, ಸೊ ವಿಡಿಯೋ ಮಾಡಿ ಬಿಡಕ್ಕೆ ಹೋಗಬೇಡ ಅಂತಂದರು. ಮೊನ್ನೆನೂ ಹಚ್ಚಿದ್ರು ಪಾಪ ಅವರು, ಬಿಜಾಪುರಕ್ಕೆ ಬಂದಿದ್ರು ಅವತ್ತು, ನನಗೆ ಕಾಲ್ ಮಾಡಿದರು. ಬಟ್ ನಾನು ನನ್ನ ಬ್ಯಾಡ್ ಲಕ್ ನೋಡಿರಿ, ನಾನು ಚಡ್ಚನ್ಗೆ ಹೋಗಿದ್ದೆ ಅವತ್ತು, ಇದ್ದಿದ್ದಿಲ್ಲ, ರಾತ್ರಿನೇ ಬಂದೆ ಒಮ್ಮೆ. ಸೊ ಈ ಮೇಘನಕ್ಕ ಆಮೇಲೆ ರುಕ್ಮಿಣಿ ಅಕ್ಕ ಇಬ್ಬರು ಸಪೋರ್ಟ್ ಮಾಡಿದ್ರು ನನಗೆ. ಅದ್ರ ಜೊತೆಗೆ ನನ್ನ ಹಸ್ಬೆಂಡ್, ನಮ್ಮ ಮಮ್ಮಿ, ತಮ್ಮ ಎಲ್ಲ ಇಡೀ ಫ್ಯಾಮ್ಲಿನೇ ನೋಡಿರಿ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಇವನ್ ನನ್ನ ಇಡೀ ಕುಟುಂಬನೇ, ನನ್ನ ಗಂಡನ ಮನೆ ಆಯಿತು, ತವ್ರ ಮನೆ, ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡ್ತಾರೆ. ಹಿಂಗೆ ವಿಡಿಯೋ ಹಿಡ್ಕೊಂಡೆ ಅಂದ್ರೆ ಸಾಕು, ಯಾರೂ ಏ ನನಗೆ ತೋರಿಸ್ಬೇಡ ನನಗೆ ತೋರಿಸ್ಬೇಡ ಅಂತ ಒಮ್ಮೆ ಅಂದಿಲ್ಲ ಇನ್ನೂ ತನಕ. ಎಲ್ಲರೂ ಸಪೋರ್ಟ್ ಮಾಡಿ ಒಂದೊಂದು ಸಲ ತಾವೇ ಮಾತಾಡ್ತಾರೆ, ಡೈರೆಕ್ಟ್ ತಾವೇ ವಾಯ್ಸ್ ಓವರ್ ಕೊಡ್ತಾರೆ, ನಮ್ಮ ಅತ್ತಿಗಳದಾಗಿರ್ಬೋದು ಎಲ್ಲರೂ. ಸೊ ಅದನ್ನು ನೋಡಿ ಅಂತೂ ಭಾಳ ಖುಷಿ ಆಗ್ತದೆ ನನಗೆ.
ಸೊ ಇಷ್ಟಂತೂ ನನ್ನ ಯೂಟ್ಯೂಬ್ ಜರ್ನಿ ನೋಡಿರಿ. ನಾನು ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಏನಂಥೇಳಿ ಹೇಳಿದೆ ನಿಮ್ಗೆ. ಅಲ್ಲಿಂದ ಇಲ್ಲಿ ತನಕ ಶುರುನೇ ಆಯಿತು ನಾನು ವ್ಲಾಗ್ ಮಾಡೋದು. ಆ್ಯಂಡ್ ಇಷ್ಟು ಎರಡು ವರ್ಷ ಆಗಿ ಹೋದರೂ, ಮೂರು ವರ್ಷ ಆದರೂ ನನಗಿನ್ನ ಪೇಮೆಂಟೇ ಬರಾತಿಲ್ಲ ಅಂತ ನನಗೂ ಅನ್ನಿಸ್ತಿತ್ತು ರೀ. ಬಟ್ ನಾ ಸ್ಟಾರ್ಟ್ ಮಾಡಿದ ಒಂದು ವರ್ಷ ತನಕ ಏನೂ ವೀಡಿಯೋಸೇ ಹಾಕಲಿಲ್ಲ ರೀ. ಯಾಕಂದ್ರೆ ಪ್ರೆಗ್ನೆಂಟ್ ಆದೆ. ಸೊ ಪ್ರೆಗ್ನೆಂಟ್ ಆದಮೇಲೆ ವೀಡಿಯೋನ ತಲೆನೇ ಕೆಡಿಸ್ಕೊಳ್ಳಿಲ್ಲ ನಾನು. ಒಂದು ಏನಂದ್ರೆ ಮಿನಿಮಮ್ ಒಂದು ವರ್ಷ ತನಕ ನಾನು ಅಷ್ಟೇ ಯೂಟ್ಯೂಬ್ ಆಫ್ ಮಾಡಿಬಿಟ್ಟೆ. ಅಂದ್ರೆ ಯಾವುದೂ ಒಂದು ವಿಡಿಯೋನೇ ಹಾಕಲಿಲ್ಲ. ಸೊ ಡಿಲಿವರಿ ಆದ ಒಂದು ಏಳೆಂಟು ತಿಂಗಳಿಗೇನೋ ಅನ್ಕೋತೀನಿ ರೀ, ಅವಾಗಿಂದ ಎಲ್ಲ ಮೊದಲಿನ ವ್ಲಾಗ್ಸ್ ಹಾಕಕ್ಕೆ ಚಾಲು ಮಾಡಿದೆ. ಅಂದ್ರೆ ನನ್ನ ಕಳ್ಕುಪ್ಸ ಹಿಡ್ಕೊಂಡು, ದೊಡ್ಡ ಕುಪ್ಸ ಹಿಡ್ಕೊಂಡು ಅವೆಲ್ಲ ವಿಡಿಯೋ ಹಾಕೋತ ಬಂದೆ. ಅಲ್ಲಿ ನನ್ಗೆ ಕಮ್ಮಿ ಐತ್ರಿ ಎಲ್ಲ ವ್ಯೂಸ್, ಸಬ್ಸ್ಕ್ರೈಬರ್ಸ. ಕಂಟಿನ್ಯೂ ಮಾಡಿದ್ದೆ ಅಂದರೆ ಇಷ್ಟೊತ್ತು ತನಕ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಗ್ತಿದ್ರು ಅನ್ಕೋತೀನಿ. ಈಗ ಆಲ್ರೆಡಿ ಒನ್ ಫಿಫ್ಟಿ ಕೆ ಆಗಕ್ಕೆ ಬಂದೈತೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ. ಸೊ ಅವಾಗೇ ಹಾಕಿದ್ದೆ ಅಂದರೆ ಇಷ್ಟೊತ್ತಿಗೆ ಯಾವಾಗೂ ನಾನು ಪೇಮೆಂಟ್ ತೊಗೊಳ್ತಿದ್ದೆ. ಇದು ನನ್ನದೇ ತಪ್ಪಂತೇಳಿ ನನಗೆ ಗೊತ್ತೈತಿ. ಸೊ ಈಗಾದರೂ ನೋಡಿರಿ, ಅಷ್ಟೊಂದು ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಆಗಕತ್ತಿಲ್ಲ ನನಗೆ. ಎಲ್ಲರೂ ಅಂತಿರ್ತೀರಿ ಡೈಲಿ ವ್ಲಾಗ್ಸ್ ಹಾಕ್ರಿ ಅಂಥೇಳಿ. ಬಟ್ ನನಗೆ ಕೆಲಸದಾಗ ಒಟ್ಟು ವ್ಲಾಗ್ ಮಾಡೋಕೆ ತಲೆ ಓಡಂಗಿಲ್ಲ ರೀ. ನನ್ನ ಮಗನ ಜೊತೆ ಅವ್ನು ಸ್ವಲ್ಪ ದೊಡ್ಡವ ಆದ್ರೆ ನಡೀತದೆ ಸ್ಕೂಲಿಗೆ ಅದು ಹೊಂಟ ಅಂದ್ರೆ. ಅವ್ನಿನ್ನ ಭಾಳ ಸಣ್ಣವ ಅದಾನ ರೀ, ನನಗೇನು ಕೆಲಸನೇ ಮಾಡಿಸ್ಕೊಡಂಗಿಲ್ಲ. ಆಮೇಲೆ ವಿಡಿಯೋ ಹಿಡ್ದೆ ಅಂದ್ರೆ ಸಾಕು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಮೊಬೈಲ್ ಕೊಡು ಅಂಥೇಳಿ. ಸೊ ಹಂಗಾಗಿ ನಾನು ಯಾವಾಗ ಯಾವಾಗ ಎಲ್ಲರೂ ಹೊರಗೆ ಹೋಗಿದ್ದು ಮತ್ತು ಮನೆಯೊಳಗೆ ಏನಾದರೂ ಇದ್ರೆ ಅಷ್ಟೇ ತೋರಿಸ್ತೀನಿ ವ್ಲಾಗ್ ಒಳಗೆ. ಇನ್ಮೇಲೆ ಮಾಡ್ಬೇಕು ಅನ್ಕೊಂಡಿನಿ. ಒಂದು ಸ್ವಲ್ಪ ತಿಳುವಳಿಕೆ ಬರಾತೈತ್ರಿ ಅವನಿಗೆ, ಮಾತು ಮಾತಾಡೋಕದು ಬಿಡ್ತಾನೆ. ಈಗೂ ಒಳಗೆ ಅದಾನ ರೀ ಅವ್ನು, ಬೆಡ್ರೂಮ್ನಾಗ ಹಾಕಿನ ಅವನಿಗೆ. ಸೊ ಅದಕ್ಕಂತೇಳಿ ನಾನು ವಿಡಿಯೋ ಒಳಗೆ ಮಾತಾಡತ್ತೀನಿ. ನೋಡೋಣ ರೀ ಇನ್ನು ಮ್ಯಾಗ ವಿಡಿಯೋ ನೀವು ಇಷ್ಟೊಂದು ಸಪೋರ್ಟ್ ಮಾಡಕತ್ತೀರ ಅಂದಮೇಲೆ ನಾನು ಖಂಡಿತವಾಗ್ಲೂ ನೀವು ಅಂದ್ಕೊಂಡಂಗೆ ನಾನು ವಿಡಿಯೋಸ್ ಎಲ್ಲ ಮಾಡ್ತೀನಿ, ಒಳ್ಳೊಳ್ಳೆ ಕಂಟೆಂಟ್ಗಳನ್ನು ಕೊಡೋಕೆ ಶುರು ಮಾಡ್ತೀನಂತೆ. ಸೊ ಇಷ್ಟೊಂದು ನನ್ನ ಜರ್ನಿ ನೋಡಿರಿ. ಫೈನಲಿ ಇವತ್ತು ಪೇಮೆಂಟ್ ತೊಗೊಂಡೆ. ಒಂದು ಐದಾರು ತಿಂಗಳ ಹಿಂದೆ ಅನ್ಕೋತೀನಿ ರೀ, ನನಗೆ ಪಿನ್ ಬಂದಿತ್ತು ಗೂಗಲ್ ಆ್ಯಡ್ಸೆನ್ಸಿಂದ. ಸೊ ಅದೆಲ್ಲ ಹಾಕಿಂದ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗ್ಬೇಕು ನೋಡಿರಿ. ಪೇಮೆಂಟ್ ಬರೋದಂದ್ರೆ ಅಷ್ಟು ಈಸಿ ಅಲ್ರಿ. ಎಲ್ಲರೂ ಕೇಳ್ತಿದ್ರು ನನಗೆ, ಇಷ್ಟೊಂದು ಸಬ್ಸ್ಕ್ರೈಬರ್ಸ್ ಅದಾರ ಖರೆಗೂ ಪೇಮೆಂಟ್ ಬಂದಿಲ್ಲ, ಸುಳ್ಳು ಹೇಳ್ತೀನಿ ಅಂತಿದ್ರು. ಸೊ ಅವ್ರಿಗೇನೂ ಗೊತ್ತಿರಲ್ಲ ಪೇಮೆಂಟ್ ಹೆಂಗೆ ಬರ್ತದೆ ಅಂಥೇಳಿ. ಭಾಳ ಕಷ್ಟ ರೀ ಇದು. ಏನು ವ್ಯೂಸಿಗಂತೂ ಏನೂ ಇದನ್ನೇ ಇಲ್ಲ ನೋಡಿರಿ, ಶಾರ್ಟಿಗಂತೂ ಏನೂ ಉಪಯೋಗ ಇಲ್ಲ. ಅಂದ್ರೆ ಡಾಲರ್ ಆಗಂಗಿಲ್ಲ. ಎಷ್ಟು ಶಾರ್ಟ್ ಮಿಲಿಯನ್ಗಟ್ಟಲೆ ವ್ಯೂಸ್ ಆಗ್ಯಾವ ನನ್ನ, ಆದರೂ ಏನು ನೋ ಯೂಸ್ ಅಂತ ಹೇಳ್ಬೋದು. ಯಾಕಂದ್ರೆ ಭಾಳ ಕಮ್ಮಿ ಹಿಡಿತಾರೆ ಶಾರ್ಟಿಗೆಲ್ಲ ಡಾಲರ್ಸ್. ಹಾಗಾಗಿ ಜಲ್ದಿ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡ್ಬೇಕಂದ್ರೆ ಭಾಳ ಟಫ್ ಕೆಲಸ ಅಂತ ಹೇಳ್ಬೋದು. ಅದೇ ಆರು ಏಳು ತಿಂಗಳ ಹಿಂದೆ ನನ್ಗೆ ಪಿನ್ ಬಂತು. ಅದಾದಮೇಲೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿದ್ರೆ ನಿಮ್ಮ ಪೇಮೆಂಟ್ ಬರ್ತದೆ ಗೊತ್ತಾಯಿತು. ಸೊ ಹಂಡ್ರೆಡ್ ಡಾಲರ್ ಈ ಸಲ ಜಲ್ದಿನ ರೀಚ್ ಆಗೈತೆ ರೀ ನನಗೆ, ಸುಮ್ಮನೆ ಯಾಕೆ ಹೇಳಬೇಕು. ಸೊ ಈಗ ಹೊರಗೆ ಹೋಗಿ ವಿಡಿಯೋಸ್ ಮಾಡಾಕತ್ತೀನಿ, ನಮ್ಮ ಬಿಜಾಪುರದೆಲ್ಲ ಅಡ್ಡಾಡಿ ತೋರ್ಸಾತೀನಿ, ಮಾರ್ಕೆಟ್ ಆಗಿರ್ಬೋದು, ಬಟ್ಟೆ ಅಂಗಡಿ ಈ ಥರ ಎಲ್ಲ ಮಾಡತ್ತೀವಿ. ಆಮೇಲೆ ನಮ್ಮ ನವರಾತ್ರಿ ಒಳಗಿಂದು ಪ್ರತಿಯೊಂದು ವ್ಲಾಗ್ಸ್ ಎಲ್ಲರೂ ಭಾಳ ಇಷ್ಟಪಡಾಕತ್ತೀರಿ. ಇತ್ತಿತ್ತಲಾಗಿನ ವಿಡಿಯೋಸ್ ಎಲ್ಲನೂ ವ್ಯೂಸ್ ಎಲ್ಲ ಚಲೋ ಬರಾಕತ್ತಾವ.
ಎಲ್ಲರೂ ಸಪೋರ್ಟ್ ಮಾಡತ್ತೀರಿ. ಈಗ ಈಗೀಗ ನಂಗೆ ಬಿಜಾಪುರ್ನಾಗ ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಾಗೈತಿ ನಾನು ಯೂಟ್ಯೂಬರ್ ಅದೀನಿ, ಬಿಜಾಪುರದವ್ರು ಅಂತ.
ಮತ್ತು ನಮ್ಮ ಬಿಜಾಪುರ.
ಬಿಜಾಪುರದವ್ರು, ನಾನು ಬಿಜಾಪುರದವ್ರಿ, ನಾನು ಇಲ್ಲಿ ಇಲ್ಲಿಯವ್ರು ಎದ್ರತ್ ನನಗೆ ಗೊತ್ತಾಗಿದ್ದು ಇವಾಗ ಹಿಂಗೆ ಕಮೆಂಟ್ ಮಾಡತ್ತೀರಿ ಎಲ್ಲರೂ. ಈಗ ಹಾಕೋ ವಿಡಿಯೋಸ್ಗೆ ಎಲ್ಲರದು ಭಾಳ ರೆಸ್ಪಾನ್ಸ್ ಚಲೋ ಬರಾಕತ್ತದ, ಕಮೆಂಟ್ಸ್ ಭಾಳ ಹಾಕಾಕತ್ತೀರಿ. ಸೊ ನೋಡಿ ನನಗೂ ಖುಷಿ ಆಗ್ತೈತೆ ನೋಡಿರಿ. ನಾ ಈಗೀಗ ಎಲ್ಲ ಬಿಜಾಪುರದವ್ರಿಗೆ ಗೊತ್ತಾಗಕತ್ತೀನಿ, ಆಮೇಲೆ ಬ್ಯಾರೆ ಊರ್ದವರು ಎಲ್ಲರೂ ನೋಡಾಕತ್ತಾರ. ಸೊ ಸಪೋರ್ಟ್ ಭಾಳ ಚಲೋ ಸಿಕ್ಕೈತೆ ನೋಡಿರಿ, ಹಿಂಗಾಗಿ ಭಾಳ ಖುಷಿ ಆಗಾಕತ್ತದ. ಫೈನಲಿ ಹಂಗೆ ಹಿಂಗೆ ಮಾಡಿ ಸದ್ಯಕ್ಕೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡಿದೆ. ಹಂಡ್ರೆಡ್ ಮ್ಯಾಗ ಕ್ರಾಸ್ ಆಯ್ತು ರೀ. ಬಟ್ ಇನ್ನೂ ಯಾವಾಗ ಪೇಮೆಂಟ್ ಬರ್ತದೆ ಅಂದ್ಕೊಂಡೆ. ಅದು ಒಂದು ಸ್ವಲ್ಪ ಎಲ್ಲ ಫಿಲಪ್ ಮಾಡ್ಬೇಕು ರೀ, ಅವೆಲ್ಲ ಸೆಟ್ ಬೈ ಸೆಟ್ ಇರ್ತಾವೆ, ಸ್ಟೆಪ್ ಬೈ ಸ್ಟೆಪ್ ಎಲ್ಲನೂ. ಸೊ ಅದೆಲ್ಲನೂ ಫಿಲಪ್ ಮಾಡಬೇಕು. ಸೊ ಅದನ್ನೆಲ್ಲ ಮಾಡಿಕೊಂಡು ಫಿನಿಶ್ ಆಯ್ತು ರೀ ಅದೆಲ್ಲನೂ. ಅವ್ರು ಏನೇನು ಕೊಟ್ಟಿರ್ತಾರಲ್ಲ ಅದೆಲ್ಲ ಮುಗಿಸ್ಕೊಂಡೆ. ಗೂಗಲ್ ಆ್ಯಡ್ಸೆನ್ಸದ್ದು ಏನೇನು ಬೇಕಲ್ಲ ಅದೆಲ್ಲನೂ. ಅದಾಗ ನಾ ಮೇಲ್ನು ಮಾಡಿದ್ರಿ ರೀ ಅವ್ರು, ನಿಮ್ದು ಹಿಂಗೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೇಳನೇ ತಾರೀಕು ತನಕ ಬರ್ತದೆ ಅಂತೇಳಿ. ನಾನು ಕಾಯ್ದೆ ಕಾಯ್ದೆ ಬರಲೇ ಇಲ್ಲ. ಸೊ ಅವರು ಮೆಸೇಜ್ ಹಾಕಿದ್ರೆ, ಮೇಲ್ ಮಾಡಿದ್ರೆ ಆಮೇಲೆ ನಿಮ್ಮ ಪೇಮೆಂಟ್ ಕಳ್ಸೀವಿ ನಾವು ಅಂತ. ಸೊ ನನಗಂತೂ ಬಂದೇ ಇಲ್ಲ ನಾ. ಹಾಗಾಗಿ ಎಲ್ಲಾದರೂ ಹೋಲ್ಡ್ ಆಗಿರ್ಬೋದು, ಇಂದಲ್ಲ ನಾಳೆ ಬರ್ತೈತೆ ಬಿಡು ಅಂತ ತಲೆ ಕೆಡ್ಸ್ಕೊಂಡಿದ್ದಿಲ್ಲ ನಾನು. ಸೊ ಮೊನ್ನೆ ಮೊನ್ನೆ ನಮ್ಮ ಮನೆಯವ್ರು ಹೋಗಿ ಚೆಕ್ ಮಾಡಿಸ್ಕೊಂಬಂದಾಗ ನನ್ಗೆ ಪೇಮೆಂಟ್ ಮೊನ್ನೆ ಭಾಳ ದಿನ ಆಯಿತು, ಒಂದು ಹದಿನೈದು ದಿನ ಆಯ್ತು ಆಗಿ ಅಂಥೇಳಿ ಗೊತ್ತಾಯಿತು. ಸೊ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ ನೋಡಿರಿ ಒಂದು ಮೂರು ನಾಲ್ಕು ದಿನ ಆದಮೇಲೆ. ಆ್ಯಂಡ್ ಇವತ್ತು ಶುಕ್ರವಾರ ಐತಿ, ನಾಳೆ ಈ ವಿಡಿಯೋ ಹಾಕ್ತೀನಂತ. ಶುಕ್ರವಾರ ಐತಿ ಅಂತ ಹೇಳಿ ಇವತ್ತು ನನಗೆ ಫಸ್ಟ್ ಪೇಮೆಂಟ್ ಬಂದಿತ್ತಲ್ಲ, ಆ ಖುಷಿಗೆ ನಾನು ಇವತ್ತು ಮನ್ಯಾಗ ಸ್ವೀಟು ಮಾಡೀನಿ. ಆಮೇಲೆ ನಮ್ಮ ಮನೆ ದೇವ್ರ ಅಂಬಾಭವಾನಿ ದೇವಿಗೆ ಅಭಿಷೇಕನೂ ಮಾಡಿಸಿದೆ ನನ್ನ ಮಗನ ಹೆಸರಲ್ಲಿ, ಶ್ರೀನಯ್ ಚವ್ಹಾಣ್ ಅಂಥೇಳಿ. ಸೊ ಅವನ ಹೆಸ್ರ ಮ್ಯಾಗ ಅಭಿಷೇಕನೂ ಮಾಡಿಸಿದೆ. ಸ್ವೀಟ್ ಮಾಡಿ ತಿಂದ್ವಿ ಎಲ್ಲರೂ, ನಾಷ್ಟಾನೂ ಆಯಿತು. ಸೊ ಹಂಗಾಗಿ ವಿಡಿಯೋ ವಿಡಿಯೋ ಒಳಗೆ ಒಂದಿಷ್ಟು ಮಾತಾಡ್ಬೇಕಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡಿ ನೋಡಿರಿ. ಫೈನಲಿ ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್, ಆಶೀರ್ವಾದದಿಂದ ನಾನು ಫಸ್ಟ್ ಪೇಮೆಂಟ್ ತೊಗೊಳಂಗಾದೆ. ಸೆಕೆಂಡ್ ಪೇಮೆಂಟ್ನು ಆದಷ್ಟು ಜಲ್ದಿನ ಬರ್ತದೆ ಅಂದ್ಕೊಂಡೀನಿ, ಯಾಕಂದ್ರೆ ಅಷ್ಟೊಂದೆಲ್ಲ ಸಪೋರ್ಟ್ ಮಾಡಾಕತ್ತೀರಿ ನನ್ನ ವ್ಯೂವರ್ಸ್ ಎಲ್ಲರೂ, ನನ್ನ ಸಬ್ಸ್ಕ್ರೈಬರ್ಸ್. ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ. ಇದೇ ಥರ ನಿಮ್ಮ ಮನೆ ಮಗಳನ್ನು ಸಪೋರ್ಟ್ ಮಾಡಿರಿ. ಆಮೇಲೆ ನಿಮಗೆ ಯಾವ ಥರ ಕಂಟೆಂಟ್ ಬೇಕಂಥೇಳಿ ನನಗೆ ಕಾಮೆಂಟ್ ಮಾಡಿ ಹೇಳೋದು ಬರ್ರಿ, ನಾ ಅದೇ ಥರ ಕಂಟೆಂಟ್ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಡೈಲಿ ವ್ಲಾಗ್ಸು ಹಾಕೋಕ್ಕೆ ಚಾಲೂ ಮಾಡ್ತೀನಿ ಸ್ವಲ್ಪ ಟೈಮ್ ತೊಗೊಂಡು. ಯಾವ ಥರ ನೀವೆಲ್ಲ ಹೇಳಿರಲ್ಲ, ಚಡ್ಚಣಿಂದ ತಂದಿದ್ದ ಬಟ್ಟೆ ತೋರಿಸ್ರಿ, ಅದು ಇದು ಅಂತ ಭಾಳ ಜನ ನಿಮ್ಮ ಬ್ಲೌಸ್ ಡಿಸೈನ್ಸ್ ತೋರಿಸ್ರಿ, ಸ್ಯಾರಿ ತೋರಿಸ್ರಿ ಅಂತ ಕೇಳಿರಿ. ಸ್ವಲ್ಪ ಟೈಮ್ ಬೇಕು ರೀ, ಆದಷ್ಟು ಜಲ್ದಿನೇ ಎಲ್ಲನೂ ತೋರಿಸ್ತೀನಂತ. ಸೊ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಎಲ್ಲ ಇಷ್ಟು ದಿನದ ವಿಡಿಯೋಸ್ ಎಲ್ಲನೂ. ಆಮೇಲೆ ಫೈನಲಿ ಪೇಮೆಂಟ್ ತೊಗೊಂಡಿದ್ದಂತೂ ಭಾಳ ಖುಷಿ ಐತಿ. ಏನಪ್ಪ ಇಷ್ಟೊಂದು ಮಾತಾಡತ್ತಾರೆ, ಪೇಮೆಂಟ್ ಎಷ್ಟು ಬಂದೈತೆ ಅಂತ ಹೇಳಾಕ್ತಾ ಇರಲ್ಲ ಅಂತ ಅನ್ನತ್ತಿರ್ಬೋದು ನೀವು. ಸೊ ಹೇಳ್ತೀನಿ ರೀ, ನನ್ನ ಯೂಟ್ಯೂಬ್ ಜರ್ನಿ ಈಗ ವ್ಯೂವರ್ಸ್ ಭಾಳ ಇದಿರಲ್ಲ, ಸೊ ಅವ್ರಿಗೆ ಗೊತ್ತಿರಂಗಿಲ್ಲ. ಹಾಗಾಗಿ ನಾನು ಹೇಳಿದೆ, ನಿಮ್ಮ ಬಿಜಾಪುರ ಮನೆ ಮಗಳನ್ನು ಇದೇ ಥರ ಎಲ್ಲರೂ ಸಪೋರ್ಟ್ ಮಾಡಿರಿ, ಮುಂದೂ ಬೆಳೆಸ್ರಿ, ಲೈಕ್ ಮಾಡಿರಿ, ಆದಷ್ಟು ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಮತ್ತು ಈಗ ಯಾರು ಹೊಸದಾಗಿ ನೋಡಾಕತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿರಿ. ಇನ್ನು ಮುಂದೆ ಯಾವ ಥರ ವಿಡಿಯೋಸ್ ಮಾಡಬೇಕು ಅನ್ನೋದನ್ನು ನಂಗೆ
ಕಮೆಂಟ್ ಮಾಡಿ ಹೇಳ್ರಿ. ಸೊ ಬರ್ರಿ, ಫೈನಲಿ ನನಗೆ ಪೇಮೆಂಟ್ ಎಷ್ಟು ಬಂದೈತೆ ಅಂತ ಹೇಳೋ ಸಮಯ ಬಂತು. ಆ್ಯಕ್ಚುಲಿ ಇದು ಎಲ್ಲ ಟ್ಯಾಕ್ಸ್ ಅದು ಕಟ್ಟಾಗಿ ಬಂದೈತ್ರಿ ಇಷ್ಟು. ಸೊ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬರಬೇಕಿತ್ತು ಆ್ಯಕ್ಚುಲಿ, ಕಟ್ಟಾಗಿ ಬಂದದ. ಸೊ ಎಷ್ಟು ಬಂದೈತೆ ಅಂದ್ರೆ ಯೂಟ್ಯೂಬ್ ರೂಲ್ಸ್ ಪ್ರಕಾರ ನಾವು ಪೇಮೆಂಟ್ ಎಷ್ಟು ಬಂದೈತೆ ಅಂತ ಕರೆಕ್ಟಾಗಿ ಹೇಳೋ ಹಾಗಿಲ್ಲ. ಸೊ ಎಷ್ಟು ಬಂದೈತೆ ಅಂಥೇಳಿ ಯಾವುದಾದ್ರೂ ಒಂದು ವಸ್ತು ಮೇಲೆ ಹಾಕಿ ನಾವು ಹೇಳ್ಬೋದು. ಡೈರೆಕ್ಟಾಗಿ ಇಷ್ಟೇ ಬಂದೈತೆ ಪೇಮೆಂಟ್ ಅಂತ ಹೇಳೋ ಹಾಗಿಲ್ಲ ಯೂಟ್ಯೂಬ್ ರೂಲ್ಸ್ ಪ್ರಕಾರ. ಯಾಕೆ ನನಗೂ ಗೊತ್ತಿಲ್ಲದು. ನಾನು ಭಾಳಷ್ಟು ವೀಡಿಯೋಸ್ ನೋಡಿದೆ, ಅದ್ರಾಗ ಯಾರೂ ಕರೆಕ್ಟ್ ಇಷ್ಟೇ ಐತಿ ಎಕ್ಸಾಕ್ಟಾಗಿ ನನ್ನ ಪೇಮೆಂಟ್ ಅಂತ ಯಾರೂ ಹೇಳಿಲ್ಲ. ಸೊ ನಾನು ಯಾವುದಾದ್ರೂ ಒಂದು ವಸ್ತು ಮ್ಯಾಗ ಹಾಕಿ ಹೇಳ್ಬೇಕಂತಂದ್ರೆ ಮೂರು ಮೂರು ಸಾವಿರ ರೂಪಾಯ್ದು ಸೀರೆ ನೋಡಿರಿ, ಮೂರು ಮೂರು ಸಾವಿರ ರೂಪಾಯ್ದು ಸೀರೆ ಒಂದು ಮೂರು ಸೀರೆ ತೊಗೊಂಡು ಇನ್ನೊಂದು ಸ್ವಲ್ಪ ಅಮೌಂಟು ಉಳೀತದ. ಸೊ ಇಷ್ಟು ಬಂದೈತೆ ಪೇಮೆಂಟ, ನೀವೇ ಲೆಕ್ಕ ಹಾಕೋರಿ ಎಷ್ಟು ಅಂಥೇಳಿ. ಸೊ ಫಸ್ಟ್ ಪೇಮೆಂಟ್ ಪೇಮೆಂಟ್ ಅಂತೂ ಇಷ್ಟು ಬಂದದ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಬರ್ತಿತ್ತು ರೀ, ಬಟ್ ಟ್ಯಾಕ್ಸ್ ಅದೆಲ್ಲ ಕಟ್ ಮಾಡಿ ಫೈನಲ್ ಇಷ್ಟು ಬಂದದ. ಇದೇ ನೋಡಿರಿ ನನ್ನ ಇದು ಈ ಪೇಮೆಂಟ್ ನನಗೆ ಖುಷಿನೇ ಐತಿ. ಈ ಪೇಮೆಂಟ್ ನನಗೆ ಜಾಸ್ತಿನೇ ರೀ, ಯಾಕಂದ್ರೆ ಈ ಅಮೌಂಟ್ ನನಗೆ ಭಾಳ ಮುಖ್ಯ ಐತಿ, ನಮ್ಮ ಜೀವನಕ್ಕೆ ಭಾಳ ಅಂದ್ರೆ ಭಾಳ ಮುಖ್ಯ ಐತಿ ಅಮೌಂಟ್. ಈಗಿನ ಕಾಲದೊಳಗಂತೂ ಎಷ್ಟು ರೊಕ್ಕ ಇದ್ರೂ ಕಮ್ಮಿನೇ. ಸೊ ನಮ್ಮ ಜೀವನದಾಗ ಇದು ಭಾಳ, ಈ ರೊಕ್ಕ ಭಾಳ ಅಗತ್ಯ ಐತ್ರಿ. ಸೊ ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ ನನಗೆ, ಬೆಳೆಸ್ರಿ. ಇದೇ ಥರ ಎಲ್ಲ ತಿಂಗಳ ಪೇಮೆಂಟ್ ತೊಗೊಲಿ ಅಂಥೇಳಿ ಎಲ್ಲರೂ ಆಶೀರ್ವಾದ ಮಾಡಿರಿ. ಸಣ್ಣವ್ರು ಎಲ್ಲರೂ ವಿಶ್ ಮಾಡಿರಿ, ದೊಡ್ಡವ್ರು ಎಲ್ಲರೂ ನನಗೆ ಆಶೀರ್ವಾದ ಮಾಡಿರಿ. ಭಾಳ ಅಗತ್ಯ ಐತ್ರಿ ಇದು ಈಗಂತೂ ನನ್ನ ನಮ್ಮ ಜೀವನಕ್ಕೆ, ನಮ್ಮ ಸಂಸಾರಕ್ಕೆ ಭಾಳ ಅಗತ್ಯ ಐತಿದು ಅಮೌಂಟ. ಸೊ ಫೈನಲಿ ಎರಡು ಮೂರು ವರ್ಷ ಆದಮೇಲೆ ಕಾಯ್ದು ಕಾಯ್ದು ಇವತ್ತು ಸಿಕ್ಕೈತಿ, ಭಾಳ ಖುಷಿ ಆಗೈತ್ರಿ. ಇದನ್ನು ಯೂಸ್ ಭಾಳ ಏನು ಮಾಡ್ತೀನಿ ಅಂಥೇಳಿ ನಾನು ನೋಡೋಣ ಹೇಳ್ತೀನಿ ನಿಮಗೆ. ಸೊ ಹಾಗೇನು ಖರ್ಚು ಮಾಡೋಂಗಿಲ್ಲ ನಾ, ಯಾಕಂದ್ರೆ ಇದು ಅಮೌಂಟ್ ನನಗೆ ಭಾಳ ಮುಖ್ಯ ಐತಿನ್ನ. ಸೊ ಕೂಡಿ ಹಿಡ್ದೈತಲ್ಲ, ನೋಡೋಣ ರೀ, ಏನಾದರೂ ಖರ್ಚು ಮಾಡಿದೆ ಅಂದರೆ ಹೇಳ್ತೀನಿ ನಿಮಗೆ. ಸೊ ಹೇಳ್ದಲ್ಲ ನಿಮ್ಗೆ, ಮೂರು ಮೂರು ಸಾವಿರ ರೂಪಾಯ್ದು ಸೀರೆ ಮೂರು ತೊಗೊಂಡು ಸ್ವಲ್ಪ ಉಳೀತದೆ. ಹಂಡ್ರೆಡ್ ಡಾಲರ್ ಅಂತೂ ಕಂಪ್ಲೀಟ್ ಆಯಿತು. ಅದಾದಮೇಲೆ ಅವರು ಆಫ್ ಮಾಡಿಬಿಡ್ತಾರೆ. ಆಫ್ ಮಾಡಿ ನಮ್ಮ ಪೇಮೆಂಟ್ ಅವ್ರು ಡೇಟ್ ಹೇಳಿದ ಡೇಟಿಗೆ ಕಳಿಸ್ತಾರೆ ನೋಡಿರಿ. ಭಾಳ ಐತ್ರಿ ಅದು ಪ್ರೊಸೀಜರ್, ಅಷ್ಟೊಂದು ಈಸಿ ಅಲ್ಲ ನಾವು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಮಾಡ್ಬೇಕಂದ್ರೆ. ಸೊ ಇದೇ ಥರ ಎಲ್ಲ ಇನ್ನು ಮುಂದೆ ಎಲ್ಲರೂ ಸಪೋರ್ಟ್ ಮಾಡಿರಿ, ನನಗೆ ಬೆಳೆಸ್ರಿ ಎಲ್ಲರೂ. ಆದಷ್ಟು ವಿಡಿಯೋಸ್ನ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಜೊತೆನೂ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬ್ಯಾಡ್ರಿ. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಅನ್ನೋದನ್ನು ಹೇಳ್ರಿ. ಮತ್ತು ಪ್ರತಿಯೊಬ್ಬರು ಪ್ಲೀಸ್ ಎಲ್ಲರೂ ಎಲ್ಲ ಒಳ್ಳೇದಾಗಲಿ, ಇದೇ ಥರ ಇನ್ನೂ ಜಾಸ್ತಿ ಪೇಮೆಂಟ್ ತೊಗೊಲಿ ಅಂತ ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲನೂ ಹಿಂಗೆ ಇರಲಿ ನನ್ನ ಮ್ಯಾಲೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತೀನಿ. ಸೊ ಫಸ್ಟ್ ಪೇಮೆಂಟ್ಲ ಎಲ್ಲರಿಗೂ ಖುಷಿನೇ ಇರ್ತದೆ. ಸೊ ಹಂಗಾಗಿ ನನಗೂ ಭಾಳ ಖುಷಿ ಇತ್ತು, ಶೇರ್ ಮಾಡ್ಕೋಬೇಕಂತ ಹೇಳಿ ಶೇರ್ ಮಾಡ್ಕೊಂಡೀನಿ. ನಿಮಗೂ ಈ ವಿಡಿಯೋ ನೋಡಿ ಎಲ್ಲರಿಗೂ ಖುಷಿಯಾಗಿರ್ತದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣಂತೆ.
ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಒಳ್ಳೆ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.